ರಾಮಾಯಣಕ್ಕೆ ತಲುಕು ಹಾಕುವ ಒಂದು ಪ್ರದೇಶ. ನಿಮಗೆ ಮೃಗವಧೆ ಅನ್ನೋದನ್ನ ನೀವು ರಾಮಾಯಣದಲ್ಲಿ ಕೇಳಿರ್ಬೋದು. ವಧೆ ಬರೋ ಕಾರಣ ಏನು ಅಂದ್ರೆ, ಆ ಮೃಗ ಅಂದ್ರೆ ಮಾರೀಚನನ್ನ ಕೊಂದಂತ ಜಾಗವನ್ನ ಮೃಗವಧೆ ಅಂತ ಹೇಳ್ತಾರೆ.
ಆದರೆ ಶಿವಮೊಗ್ಗದಿಂದ ಒಂದು ಬಸ್ ಬೆಳಗ್ಗೆ 7:30ಗೆ ಬಸ್ ಸ್ಟ್ಯಾಂಡಿಂದ ಒಂದು ನಗರ ಸಾರಿಗೆಯಿಂದ ಗೌರ್ಮೆಂಟ್ ಗಾಡಿ ಹೊರಡುತ್ತೆ.
ಮತ್ತೆ ಇದಕ್ಕೆ ಇನ್ನೂ ಒಂದು ಹೆಸರಿದೆ, ಮರುವಾಸೆ ಅಂತ ಹೇಳಿ ಹೆಸರಿದೆ. ಮರ ಅಂತ ಈಶ್ವರನಿಗೆ ಕಪಾಲ, ಬ್ರಹ್ಮ ಕಪಾಲ ಹಿಡಿದು ಶನಿ ಹಿಡಿದಿರುತ್ತಾನಲ್ಲ, ಆವಾಗ ಅವನು ಬಂದು ಈ ಮರದಲ್ಲಿ ಒಂದು ಮರದಲ್ಲಿ ವಾಸವಾಗಿರ್ತಾನೆ.
ಆದರೆ ರಾಮನ ಕೈಯಲ್ಲಿ ಸಾಯಿದೆ ಒಳ್ಳೆಯದಂತ ಜಿಂಕೆ ರೂಪದಲ್ಲಿ ಬರ್ತಾನೆ. ಅವನು ಈಶ್ವರನ ಪೂಜೆ ಮಾಡ್ತಾ ಕೂತಾನು. ಆ ಲಿಂಗನ ತನ್ನ ತೊಡೆ ಒಳಗೆ ಇಟ್ಕೊಂಡು ಜಿಂಕೆ ರೂಪದಲ್ಲಿ ಬರ್ತಾನೆ.
ಮೃಗವಧೆ ಅಂದ್ರೆ ಮಾರೀಚನ ಕೊಂದ ಜಾಗಕ್ಕೆ ಮೃಗವಧೆ ಅಂತ ಹೆಸರು ಬಂತು.
ಹೌದು, ಮಾಯ ಅಂದರೆ ಮೃಗವಧೆ ಅಂದರೆ, ಮೃಗ ಅಂದರೆ ಜಿಂಕೆ, ವಧೆ ಅಂದರೆ ಕೊಂದಿದ್ದು, ಅದಕ್ಕೆ ಮೃಗವಧೆ ಅಂತ ಹೆಸರು ಬಂದಿದೆ.
ಹಾ ಹಾ, ಜಿಂಕೆ, ಹಾ, ಕೊಂದಿದ್ದು. ಹಾ ಹಾ ಹಾ. ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮಗೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಕೊಪ್ಪದಿಂದ ಕೆಲವೇ ಕಿಲೋಮೀಟ್ರ್ ಅಂದರೆ ಸಾಮಾನ್ಯ 20 ಕಿಲೋಮೀಟರ್ ದೂರದಲ್ಲಿರುವಂತಹ ನನ್ನ ಹಿಂದೆ ಕಾಣ್ಬೋದು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಶ್ರೀ ಕ್ಷೇತ್ರ ಮೃಗವಧೆ ಅಂತ ಇದೆ. ಸೊ ರಾಮಾಯಣಕ್ಕೆ ತಲುಕು ಹಾಕುವ ಒಂದು ಪ್ರದೇಶ. ನಿಮಗೆ ಮೃಗವಧೆ ಅನ್ನೋದನ್ನ ನೀವು ರಾಮಾಯಣದಲ್ಲಿ ಕೇಳಿರ್ಬೋದು. ಒಂದು ಮೃಗವನ್ನ ವಧೆ ಮಾಡುವಂಥ ಜಾಗಕ್ಕೆ ಬಂದಿದ್ವಿ. ಇದು ರಾಮಾಯಣದಲ್ಲಿ ಸೀತೆಯನ್ನ ಅಪಹರಣ ಮಾಡುವ ಸಂದರ್ಭದಲ್ಲಿ ಈ ಒಂದು ಮೃಗವಧೆ ಆಗುತ್ತೆ. ಅದು ಯಾವ ಸಂದರ್ಭದಲ್ಲಿ ಏನು ಅಂತೇಳಿ ಮುಂದೆ ಹೋಗ್ತಾ ನಿಮಗೆ ಹೇಳ್ತೀನಿ. ನಿಮಗೆ ಕೊಪ್ಪದಿಂದ 20 ಕಿಲೋಮೀಟರ್ ದೂರ ಆಗುತ್ತೆ. ಇಲ್ಲಿಂದ 3 ಕಿಲೋಮೀಟರ್ ಈ ಆರ್ಚ್ ಕಾಣುತ್ತಲ್ಲ, ಈ ಆರ್ಚಿಂದ 3 ಕಿಲೋಮೀಟರ್ ದೂರ ನಾವು ಹೋಗಬೇಕಾಗುತ್ತೆ. ಈಗ ಮೃಗವಧೆಗೆ ಹೋಗೋಣ ಬನ್ನಿ, ನಿಮಗೂ ತೋರಿಸ್ತೀನಿ ಆ ದೇವಸ್ಥಾನ ಹೇಗಿದೆ ಅಂತೇಳಿ. ಮೊದಲ ಬಾರಿಗೆ ನಮ್ಮ ಚಾನಲ್ ನೀವು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನೀವು ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಂಥ ವಿಶೇಷವಾದ ಮಾಹಿತಿಯನ್ನು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿರುವಂತಹ ರಾಮಾಯಣದಲ್ಲಿ ಬರುವಂಥ ವಿಚಾರವನ್ನ, ಮೃಗವಧೆಯನ್ನು ನಿಮ್ಗೆ ತಿಳ್ಕೋಬೇಕು ಅಂದರೆ ಈ ಜಾಗಕ್ಕೆ ಭೇಟಿ ಕೊಡಬೇಕು. ನಿಮಗೆ ಚಿಕ್ಕ ಒಂದು ಇನ್ಫಾರ್ಮೇಷನ್ ಕೊಡುವ ಒಂದು ಪ್ರಯತ್ನ ಈ ವಿಡಿಯೋ ಆಗಿದೆ. ಬನ್ನಿ ಆ ಮೃಗವಧೆಯ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಪಡೆಯೋಣ. ದರ್ಶನ ಪಡೆದು ಅಲ್ಲಿಯ ವಿಶೇಷವನ್ನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಮೃಗವಧೆ 2 ಕಿಲೋಮೀಟರ್ ಇದೆ ಇಲ್ಲಿಂದ. ಸುಸಜ್ಜಿತ ರಸ್ತೆ ಮಾತ್ರ ಬಹಳ ಚೆನ್ನಾಗಿದೆ, 2 ಮರಗಳ ನಡುವೆ. ಹಿಂದೆ ರಾಮ ಇಲ್ಲೇ ಸೀತೆ ಮತ್ತೆ ಲಕ್ಷ್ಮಣ ವನವಾಸದಲ್ಲಿದ್ರು ಅಂತ ಹೇಳಿ ಕಥೆಗಳಿದೆ. ಹಾಗಾಗಿ ಆ ರಾಮ ಏನು ಮಾಯಾಜಿಂಕೆಯನ್ನು ನೋಡಿದಾಗ ಸೀತೆಗೆ ಒಂದು ಆಸೆ ಆಗುತ್ತೆ, ಆ ಮಾಯಾಜಿಂಕೆಯನ್ನು ನಾನು ಹೊಡ್ಕೋಬೇಕು ಅಂತ ಹೇಳಿ. ಸೊ ಹೊಡ್ಕೊಂಬ ಅಂತ ರಾಮನ್ ಕಳಿಸಿದಾಗ ರಾಮ ಹೋಗ್ತಾನೆ. ಇದೇ ಸಂದರ್ಭದಲ್ಲಿ ಇದೆಲ್ಲ ರಾವಣನ ಒಂದು ಷಡ್ಯಂತ್ರ. ಅಲ್ಲಿ ಮಾರೀಚನಿಗೆ ಹೇಳ್ತಾನೆ, ನೀನು ಹೋಗಿ ಮಾಯಜಿಂಕೆ ಹೋಗಿ ಕಥೆ ಎಲ್ಲ ಹೇಳಿರ್ತಾರೆ, ಹಿಂಗ್ ಹಿಂಗ್ ಮಾಡಪ್ಪ, ಹಿಂಗ್ ಹಿಂಗ್ ಮಾಡು ಅಂತ. ಮಾರೀಚ ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಹೇಳಿ ಒಪ್ಕೊಂತಾನೆ. ಒಪ್ಕೊಂಡು ಆ ಸೀತೆಯನ್ನ ಪಲಾಯನ ಮಾಡ್ಕೊಂಡು ಎತ್ಕೊಂಡು ಹೋಗ್ಬೇಕು ಅಂತ ಪ್ಲಾನ್ ಮಾಡಿರ್ತಾನೆ. ಸೊ ಇವತ್ತು ನಾವು ಮೃಗವಧೆಗೆ ಹೋಗ್ತಾ ಇದೀವಿ. ಇದು ಮೃಗವಧೆ ಬರೋ ಕಾರಣ ಏನು ಅಂದ್ರೆ, ಆ ಮೃಗ ಅಂದ್ರೆ ಮಾರೀಚನನ್ನ ಕೊಂದಂತ ಜಾಗವನ್ನ ಮೃಗವಧೆ ಅಂತ ಹೇಳ್ತಾರೆ. ಇದು ಆದಿಕಾಲದಿಂದ ಶತಮಾನಗಳ ಕಾಲದಿಂದನೂ ಇದು ಮೃಗವಧೆ ಅಂತ ಹೇಳಿ ಹೆಸರಾಗಿದೆ. ಅಂದ್ರೆ ಆ ಮೃಗನ ಮಾರೀಚನ ಕೊಂದ ಜಾಗವನ್ನ ಮೃಗವಧೆ ಅಂತ ಆಗಿದೆ. ಅಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ದೇವಸ್ಥಾನ ಮಾಡಿದ್ದು ರಾಮನಿಂದ ನಿರ್ಮಾಣವಾಗಿದ್ದು ಅಂತ ಹೇಳಿ ಇಲ್ಲಿಯ ಕಥೆಗಳು. ಸೊ ನೀವು ಏನು ಆರ್ಚ್ ನೋಡಿದ್ರಿ, ಆ ಆರ್ಚಿಂದ ಮುಂದೆ 3 ಕಿಲೋಮೀಟರ್ ದೂರ ಅಂತ ಇದೆ. ನಾವಿವಾಗ ರಸ್ತೆಯಲ್ಲಿ ಹೋಗ್ತಾ ಇದ್ವಿ. ರಸ್ತೆ ಅಂತೂ ಬಹಳ ಚೆನ್ನಾಗಿದೆ. ಸಾಮಾನ್ಯವಾಗಿ ಇಲ್ಲಿ ಯಾವುದೇ ಬಸ್ಗಳ ಸೌಕರ್ಯಗಳು ಇರಲ್ಲ. ಸೊ ಹಾಗಾಗಿ ನೀವು ಈ ಮೃಗವಧೆಗೆ ಬರ್ಬೋದು. ಬಹಳ ವಂಡರ್ಫುಲ್ ಆದಂತ ಪ್ಲೇಸ್. ಸೊ ಸುತ್ತ ಮರಗಿಡಗಳಿಂದ ಕೂಡಿದಂತ ರಸ್ತೆ. ಮಳೆಗಾಲದಲ್ಲಂತೂ ತುಂಬಾ ಮಳೆ ಇರ್ಬೋದು. ರಸ್ತೆಗಳು ಅಲ್ಲಲ್ಲಿ ಸ್ವಲ್ಪ ಗುಂಡಿಗಳನ್ನ ನೀವು ಕಾಣ್ಬೋದು. ನಿಮಗೆ ಇವತ್ತು ಆ ಮೃಗವಧೆಯ ದೇವಸ್ಥಾನ ನೋಡೋ ನಮಗೂ ಆಸಕ್ತಿ ಇದೆ. ಯಾಕಂದ್ರೆ ಇದು ರಾಮಾಯಣಕ್ಕೆ ತಲುಕು ಹಾಕುವ ಪ್ರದೇಶ. ಆ ಮಹಾ ರಾಮಾಯಣವನ್ನ ಸುಳ್ಳು ಅಂತ ಹೇಳುವ ಒಂದು ವೈಖರಿ ಜನ ಏನಿದೆ ಅವರಿಗೆ ಈ ಮೃಗವಧೆಯನ್ನು ತೋರಿಸುವ ಒಂದು ಚಿಕ್ಕ ಪ್ರಯತ್ನ. ಸೊ ನಿಮ್ಗೆ ಆ ದೇವಸ್ಥಾನ ಹೇಗಿದೆ, ಆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ನೋಡೋಣ ಹೇಗಿದೆ ಅಂತ ಹೇಳಿ. ಅಲ್ಲಿ ಯಾರು ಮಾಹಿತಿ ಕೊಡೋರು ಸಿಕ್ಕರೆ ಖಂಡಿತ ನಿಮ್ಗೆ ಚಿಕ್ಕ ಪ್ರಯತ್ನವನ್ನ ಮಾಡ್ತೀವಿ. ಸೊ ಇಲ್ಲಿ ಯಾವುದೇ ರೀತಿಯ ವೆಹಿಕಲ್ಗಳು ಸಿಗೋದ್ರಿಂದ ನಮ್ಮ ಸ್ವಂತ ವೆಹಿಕಲ್ ಅಲ್ಲಿ ಬರ್ತಾ ಇದೀವಿ. ಸೊ ನೀವು ಕೂಡ ಬರ್ಬೋದು. ನಾನು ಡಿಸ್ಕ್ರಿಪ್ಷನ್ ಲೊಕೇಶನ್ ಹಾಕಿರ್ತೀನಿ, ದಯವಿಟ್ಟು ಬನ್ನಿ, ನೋಡಿ ಮೃಗವಧೆ ನೋಡಿ. ನಿಮ್ಮ ಮಕ್ಕಳಿಗೆ ಏನು ರಾಮಾಯಣ ಮಹಾಭಾರತ ಕಥೆಗಳು ಏನು ಹೇಳಿರ್ತೀರಾ, ಸೊ ನೀವು ಈ ಜಾಗವನ್ನು ತೋರಿಸಿದಾಗ ಅವ್ರಿಗೆ ಸ್ವಲ್ಪ ಒಂದು ಒಳ್ಳೆ ಫೀಲ್ ಬರುತ್ತೆ. ನೀವು ಮೇಲ್ ನೋಡ್ಬೋದು, ಮಾರೀಚ ಮೃಗವಧ ಕ್ಷೇತ್ರ, ಶ್ರೀ ಕ್ಷೇತ್ರ ಮೃಗವಧೆ ಅಂತಿದೆ. ಸೊ ಇಲ್ಲೊಂದು ಆರ್ಚ್ ಹಾಕಿದ್ದಾರೆ. ಇಲ್ಲಿಂದ ಮೋಸ್ಟ್ಲಿ 1-2 ಕಿಲೋಮೀಟರ್ ಇರ್ಬೋದು. ಅಲ್ಲಿಂದ 3 ಕಿಲೋಮೀಟರ್ ಇತ್ತು. ಸೊ ಇದು ಮಾರೀಚನ ಕೊಂದಂತ ಪ್ಲೇಸ್ ಅನ್ನ ಮೃಗವಧೆ ಅಂತ ಹೇಳ್ತಾರೆ. ಸೊ ಇಲ್ಲೆಲ್ಲ ತುಂಬಾ ಮನೆಗಳಿದಾವೆ. ನೆಟ್ವರ್ಕ್ ತುಂಬಾ ಕಮ್ಮಿ ಇದೆ, ಯಾಕಂದ್ರೆ ನೆಟ್ವರ್ಕ್ ಎಲ್ಲ ಸಿಗಲ್ಲ. ಇದು ಸಂಪೂರ್ಣವಾಗಿ ಮಾಹಿತಿಯನ್ನ ಆಧರಿಸಿ ನಿಮ್ಗೆ ಕೊಡುವಂತ ಒಂದು ಈ ವಿಡಿಯೋ ಆಗಿದೆ. ಯಾಕಂದ್ರೆ ಸಂಪೂರ್ಣವಾಗಿ ಒಳ್ಳೆ ವಿಷಯಗಳಿದೆ. ಮೋಸ್ಟ್ಲಿ ಇಲ್ಲಿಂದ 1 ಕಿಲೋಮೀಟರ್ ಅಂತ ಹೇಳಿದೆ ಮೃಗವಧೆ ಅಂತ ಹೇಳಿ ದೇವಸ್ಥಾನ ನೋಡೋಣ. ಮೃಗವಧೆಯ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನ ನೋಡೋಣ, ಬನ್ನಿ ಹೋಗೋಣ.
ಕೊಪ್ಪದಿಂದ ಇಲ್ಲಿಗೆ 28 ಕಿಲೋಮೀಟ್ರ್ ಆಗುತ್ತೆ, ತೀರ್ಥಹಳ್ಳಿಯಿಂದ 28 ಕಿಲೋಮೀಟ್ರ್ ಆಗುತ್ತೆ. ಆದರೆ ಶಿವಮೊಗ್ಗದಿಂದ ಒಂದು ಬಸ್ ಬೆಳಗ್ಗೆ 7:30ಗೆ ಬಸ್ ಸ್ಟ್ಯಾಂಡಿಂದ ಒಂದು ನಗರ ಸಾರಿಗೆಯಿಂದ ಗೌರ್ಮೆಂಟ್ ಗಾಡಿ ಹೊರಡುತ್ತೆ. ಅದು ಬೆಳಗ್ಗೆ ಇದು 9 ಗಂಟೆಗೆ ಬರ್ತಾನೆ ಅವನು. ಮತ್ತು ತೀರ್ಥಹಳ್ಳಿಯಿಂದ ಮತ್ತೆ ಬಸ್ ಇದಾವೆ.
ಶಿವಮೊಗ್ಗದಿಂದ ನೀವು ಬರಬೇಕಾದ್ರೆ ಮಂಡಗದ್ದೆ, ಮುಡುಬ, ಮೃಗವಧಿಗೆ ಇಲ್ಲಿ ಒಳ ರೂಟ್ ಇದೆ. ನಿಮಗೆ ಶಿವಮೊಗ್ಗದಿಂದ 1.15 ಗಂಟೆಗೆ ಅಥವಾ 1.5 ಗಂಟೆಗೆ ನೀವು ಇಲ್ಲಿ ಬರ್ಬೋದು.
ಸೊ ಯಾವಾಗಲೂ ಓಪನ್ ಇರುತ್ತೆ ದೇವಸ್ಥಾನ?
ದೇವಸ್ಥಾನ 2:30ಗೆ, 2 ಗಂಟೆ 2:30 ಬಾಲಾಗ್ತದೆ. ಸಂಜೆ 5 ಗಂಟೆಗೆ ಮತ್ತೆ ಓಪನ್ ಇರುತ್ತೆ.
ಓಪನ್ ಇರುತ್ತೆ.
ಬೆಳಗ್ಗೆ 6 ಗಂಟೆಗೆ ಓಪನ್ ಆಗಿದ್ದು ಮಧ್ಯಾಹ್ನ 2, 2:30 ಬಾಲಾಗ್ತದೆ.
ಹಾಂ ಹಾಂ
ಸಂಜೆ 5 ಗಂಟೆಗೆ ಓಪನ್ ಮಧ್ಯಾಹ್ನ ಇದಾಗುತ್ತೆ.
ಹಾಂ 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 ಹಾಂ
ಮಧ್ಯಾಹ್ನ 1:30 ಮಹಾಮಂಗಳಾರತಿ ಆದ ಕೂಡಲೇ 2:30ಗೆ ಸಾಮಾನ್ಯ ಊಟ ಇರುತ್ತೆ. ಜನ ಇದ್ದರೆ 3 ಗಂಟೆ ಆಗುತ್ತೆ, ಇಲ್ಲ ಅಂತಂದರೆ 2:30 ಕ್ಲೋಸ್ ಮಾಡ್ತಾರೆ.
ನನ್ನ ಹೆಸರು ರತೀಶ ಅಂತೇಳಿ. ನಮ್ಮದು ಇಲ್ಲೇ ಪಕ್ಕದಲ್ಲಿ ಕಟ್ಟೆಹಾಕ್ಲ ಹತ್ರ ಪಟ್ಲಮನೆ ಅಂತ ಊರು. ನಾನಿಲ್ಲಿ ಪರಿಚಾರಕನಾಗಿ ಕೆಲಸ ಮಾಡ್ತಾ ಇದ್ದೀನಿ, 3 ವರ್ಷದಿಂದ ಮಾಡ್ತಾ ಇದ್ದೀನಿ. ಈ ಸ್ಥಳ ಬಂದು ಇದು ರಾಮಾಯಣ ಕಾಲದಲ್ಲಿ ಮಾರೀಚ ಮಾಯಾ ಜಿಂಕೆಯಾಗಿ ಬಂದಾಗ ಸೀತೆ ಅದನ್ನ ಬೇಕು ಅಂತ ಕೇಳ್ತಾಳೆ. ಅದನ್ನ ರಾಮ ಬೆನ್ನತ್ಕೊಂಡ್ಬಂದು ಇದು ಅವನನ್ನ ವಧೆ ಮಾಡಿದಂತ ಸ್ಥಳ. ಹಂಗಾಗಿಂದ ಇದು ಮಾರೀಚ ಮೃಗವಧ ಕ್ಷೇತ್ರ ಅಂತೇಳಿ ಪ್ರಸಿದ್ಧಿ ಪಡೆದಿದೆ. ಆವಾಗ ಮಾರೀಚನ ವಧೆಯಾದ ರಾಮನಿಗೆ ಮಾರೀಚನ ತೊಡೆಯಲ್ಲಿರುವ ಈಶ್ವರನ ಆತ್ಮಲಿಂಗ ಕಾಣುತ್ತೆ. ಅದನ್ನ ಶ್ರೀರಾಮ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ. ಆದ್ರಿಂದ ಇಲ್ಲಿ 3 ಹೊತ್ತು ಪೂಜೆ ಆಗುತ್ತೆ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ. ಮತ್ತೆ ವಿಶೇಷ ಪೂಜೆಗಳಿದಾವೆ, ಶತರುದ್ರಾಭಿಷೇಕ ಅಂತೇಳಿ, ಸಂಜೆ ರಂಗ ಪೂಜೆ, ಇವನ್ನೆಲ್ಲ ಸೇವೆಗಳನ್ನು ಮಾಡಿಸ್ತಾರೆ ಭಕ್ತಾದಿಗಳು. ಬೇರೆ ಬೇರೆ ಊರುಗಳಿಂದನೂ ಬಹಳಷ್ಟು ಜನ ಭಕ್ತಾದಿಗಳು ಬರ್ತಿದ್ದಾರೆ. ಮತ್ತೆ ಇದಕ್ಕೆ ಇನ್ನೂ ಒಂದು ಹೆಸರಿದೆ, ಮರುವಾಸೆ ಅಂತೇಳಿ ಹೆಸರಿದೆ. ಮರ ಅಂತ ಈಶ್ವರನಿಗೆ ಕಪಾಲ, ಬ್ರಹ್ಮ ಕಪಾಲ ಹಿಡಿದು ಶನಿ ಹಿಡಿದಿರುತ್ತಾನಲ್ಲ, ಆವಾಗ ಅವನು ಬಂದು ಈ ಮರದಲ್ಲಿ ಒಂದು ಮರದಲ್ಲಿ ವಾಸವಾಗಿರ್ತಾನೆ. ಪಾರ್ವತಿ ಅವನನ್ನ ಹುಡುಕಿಕೊಂಡು ಬಂದು ಈ ಸ್ಥಳದಲ್ಲಿ ಇದ್ದಾನೆ ಅಂತ ಗೊತ್ತಾಗಿ ತಪಸ್ಸು ಮಾಡಿ ಆ ಈಶ್ವರನ ಬ್ರಹ್ಮ ಕಪಾಲದ ಶನಿ ವಿಮೋಚನೆ ಮಾಡಿದ್ರಿಂದ ಇದಕ್ಕೆ ಮರವಾಸೆ ಅಂತೇಳಿ ಹೆಸರು ಕರೀತಾರೆ. ಶನೀಶ್ವರನ ದೇವಸ್ಥಾನ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಮೇಲೆ ಇದೆ, ಎಂಟ್ರೆನ್ಸ್ ಅಲ್ಲಿ ಇದೆ. ಮತ್ತೆ ಇಲ್ಲಿ ಬ್ರಾಹ್ಮಿ ನದಿ ಅಂತ ಕೊಪ್ಪದ ಹತ್ರ ಕಮಂಡಲ ಅಂತಿದೆ, ಅಲ್ಲಿ ಉಗಮವಾಗಿದ್ದು ಇಲ್ಲಿ ದಕ್ಷಿಣದಿಂದ ಉತ್ತರ ದಿಕ್ಕಿಗೆ ಹರಿತದೆ ನದಿ. ವಿಶೇಷವಾಗಿ ಬೇರೆ ಎಲ್ಲಾ ದೇವಸ್ಥಾನಗಳಲ್ಲಿ ಈ ತರ ಹರಿಯಲ್ಲ, ಇಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಹರಿಯತ್ತಿದೆ.
ದಕ್ಷಿಣದಿಂದ ಉತ್ತರ ಕಡೆ.
ಪೂರ್ವದಿಂದ ಪಶ್ಚಿಮ ಹಿಂಗೆಲ್ಲ ಹೋಗ್ತವೆ, ಇಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಬಂದು ತುಂಗಾ ನದಿಗೆ ಹೋಗಿ ಸೇರತ್ತೆ ಬ್ರಾಹ್ಮಿ ನದಿ.
ವಿಶೇಷ ಇದು ತುಂಬಾ ಪುರಾಣದ,
ಪುರಾಣ ಕಾಲದ್ದು, ರಾಮಾಯಣ ಕಾಲದಿಂದ ಪ್ರತಿಷ್ಠೆ ಆಗಿದೆ, ರಾಮನ ಕಾಲದಲ್ಲಿ ಪ್ರತಿಷ್ಠೆ ಆಗಿರೋದು, ಇದು ಪ್ರತಿಷ್ಠೆ ಮಾಡಿರೋದು.
ರಾಮನೇ ಪ್ರತಿಷ್ಠೆ ಮಾಡಿ.
ಆಮೇಲೆ ಈ ಕೆಳದಿ ಶಿವಪ್ಪ ನಾಯಕನ ಕಾಲದಲ್ಲಿ ಸೋಮಶೇಖರ ಅಂತೇಳಿ ಅವರು ಶಿಖರ ಪ್ರತಿಷ್ಠೆ ಮಾಡಿಸಿದ್ದು ಅಂತೆಲ್ಲ ಈ ಶಿಖರದ ಮೇಲೆ ಬರೆದಿದ್ದಾರೆ.
ಸೊ ಹಳೆ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದಾರ ಇಲ್ಲಿ?
ಮಾಡಿದ್ದಾರೆ, ಮಾಡಿದ್ದಾರೆ.
ಮೊದಲು ನಿಮ್ಗೆ ಗೊತ್ತಿರಂಗೆ ಏನಾದ್ರು ಹಳೆ ದೇವಸ್ಥಾನ ಇತ್ತ?
ನಮ್ಗೆ ಗೊತ್ತಿದ್ದಂಗೆ ನಾವು ಸಣ್ಣಲ್ಲಿರ್ಬೇಕಾದ್ರೆ ಇವೆಲ್ಲ ಇರ್ಲಿಲ್ಲ, ಮಾಡೆಲ್ಲ ಏನು ಇರ್ಲಿಲ್ಲ, ಈ ಮೇಲ್ಗಡೆ ಮಾಡಿರ್ಲಿಲ್ಲ, ಬರೀ ಒಂದು ದೇವಸ್ಥಾನ ಇತ್ತಷ್ಟೇ, ಚಿಕ್ಕ ಗುಡಿ ಇತ್ತು.
ಚಿಕ್ಕ ಗುಡಿ ಇತ್ತು,
ಈ ಜಾತ್ರೆ ಎಲ್ಲ ಆಗೋ ಟೈಮಲ್ಲಿ ಇಲ್ಲಿ ಚಪ್ರ ಹಾಕ್ತಿದ್ರು, ಚಪ್ರ ಎಲ್ಲ ಹಾಕಿ ಮಾಡ್ತಿದ್ರು. ಇದು ಆಗಲ್ಲ, ಫಾಲ್ಗುಣ ಮಾಸದಲ್ಲಿ ಮೂಲ ನಕ್ಷತ್ರದ ದಿನ ರಥೋತ್ಸವ ನಡೆಯುತ್ತೆ.
ಜನ ಜಾಸ್ತಿ ಇರ್ತಾರೆ.
ಜನ ಜಾಸ್ತಿ ಬರ್ತಾರೆ ಇಲ್ಲಿ. ಶನಿವಾರ, ಭಾನುವಾರ, ಸೋಮವಾರ ವಿಶೇಷವಾಗಿ ಜನ ಬರ್ತಾರೆ.
ನಮ್ಮ ಹೆಸರು ಶಿವರಾಮ ಭಟ್ ಅಂತೇಳಿ. ನಾವು ಈ ದೇವಸ್ಥಾನದಲ್ಲಿ 27 ವರ್ಷ ಆಯಿತು. ಈ ದೇವಸ್ಥಾನದಲ್ಲಿ ರಾವಣ ಬಂದ್ಬಿಟ್ಟು ಹೇಳ್ತಾನೆ, ರಾಮನ ಸೀತೆಯನ್ನೇ ಬೇರೆ ಮಾಡಬೇಕು ಅಂತ. ಆವಾಗ ಮಾರೀಚ ಆಗಲ್ಲ ಅಂತಾನೆ. ಆಗಲ್ಲ ಅಂದರೆ ಅವನು ಮಾರೀಚನ ಅವನಿಗೆ ಹೇಳ್ತಾನೆ, ನಿನ್ನನ್ನು ಕೊಲ್ತೀನಿ ಅಂತ. ಅವಾಗ ರಾವಣ ಮಾರೀಚ ಏನು ಮಾಡ್ತಾನೆ ಅಂದರೆ, ಹೋದರೆ ರಾಮ ಕೊಲ್ತಾನೆ, ಹೋಗದಿದ್ರೆ ರಾವಣ ಕೊಲ್ತಾನೆ. ಆದರೆ ರಾಮನ ಕೈಯಲ್ಲಿ ಸಾಯಿದೆ ಒಳ್ಳೆಯದು ಅಂತ ಜಿಂಕೆ ರೂಪದಲ್ಲಿ ಬರ್ತಾನೆ. ಅವನು ಈಶ್ವರನ ಪೂಜೆ ಮಾಡ್ತಾ ಕೂತಾನು. ಆ ಲಿಂಗನ ತನ್ನ ತೊಡೆ ಒಳಗೆ ಇಟ್ಕೊಂಡು ಜಿಂಕೆ ರೂಪದಲ್ಲಿ ಬರ್ತಾನೆ. ರಾಮ ಅದನ್ನು ಬೆನ್ನಟ್ಟಿ ಬಂದು ಇಲ್ಲೇ ಹೊಳೆ ಆಚೆ ಒಂದು ಅಶೋಕ ಮರ ಇದೆ. ಆ ಅಶೋಕ ಮರದಲ್ಲಿ ಅದು ಆ ಮರ ಸಣ್ಣದೊಂದು ಮರ ಇದೆ, ಅಲ್ಲಿ ಅದನ್ನು ವಧೆ ಮಾಡ್ದ ಅಂತ ಹೇಳ್ತಾರೆ.
ಈಗಲೂ ಇದೆಯಾ ಅದು? ಹಾಂ ಹಾಂ.
ಅಲ್ಲಿ ಆ ಮರದ ಬುಡದಲ್ಲಿ ಅವನು ಸಾಯಬೇಕಾದ್ರೆ ನಿಜ ರೂಪದಲ್ಲಿ ಸಾಯ್ತಾನೆ. ಅವನು
ಜಿಂಕೆಯಿಂದ ನಿಜ ರೂಪಕ್ಕೆ ಬರ್ತಾನೆ.
ನಿಜ ರೂಪದಲ್ಲಿ ಸಾಯ್ತಾನೆ ಅವನು.
ಹಾಂ ಹಾಂ.
ಆವಾಗ ರಾಮನಿಗೆ ಆ ತೊಡೆ ಒಳಗಿರೋ ಈಶ್ವರಲಿಂಗ ಕಾಣುತ್ತೆ. ರಾಮ ಅದನ್ನು ತೊಗೊಂಬಂದು ಇಲ್ಲಿ ಪ್ರತಿಷ್ಠೆ ಮಾಡಿದ್ದು ಅದು ಲಿಂಗ ಅಂತ ಹೇಳಿ.
ಅದೇ ಸೇಮ್ ಲಿಂಗ ಅಂತ ಇತಿಹಾಸ ಇದೆ.
ಹೌದು, ಅಂದರೆ ಆಮೇಲೆ ಚೇಂಜ್ ಆಗಿರ್ಬೋದು, ಅವೆಲ್ಲ ಹೇಳಿ ಗೊತ್ತಾಗಲ್ಲ.
ಹಾಂ ಹಾಂ ಹಾಂ. ಕತೆ ಪುರಾಣ ಪ್ರಕಾರ ಆ ಥರ.
ಪುರಾಣದ ಪ್ರಕಾರ ಹಾಗಿದೆ. ಆಮೇಲೆ ಅದಕ್ಕೆ ಹೊಳೆ ಬೇಕು ಅಂದ್ಬಿಟ್ಟು ಒಬ್ಬ ಋಷಿ ಅಂತ ಒಂದು ನದಿನ ಹರಿಸ್ತಾನೆ. ಅದು ಕಮಂಡಲ ಅಂತೇಳಿ ಅಲ್ಲಿ ಗಣಪತಿ ದೇವಸ್ಥಾನ ಇದೆ.
ಹಾಂ.
ಅದರ ಬುಡದಲ್ಲಿ ಬಂಡೆ ಬುಡದಲ್ಲಿ ನೀರು ಬರುತ್ತೆ. ಅಲ್ಲಿಂದ ಹರಿದು ಬಂದ ಮೇಲೆ ಬ್ರಾಹ್ಮಿ ನದಿ ಇಲ್ಲಾಗಿದೆ. ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಂದ ಬರ್ತಾರೆ.
ಹ್ಞೂ ಹ್ಞೂ
ಮತ್ತು ಈ ದೇವಸ್ಥಾನದಲ್ಲಿ ಈ ದೇವರ ಮೇಲೆ ಅಭಿಷೇಕ ಮಾಡಿದ ನೀರನ್ನು ಬಂದಂಥ ಭಕ್ತಾದಿಗಳು ಹಾಕಿಂತಾರೆ.
ಹ್ಞೂ.
ಮನೆ ದೇಹದಲ್ಲಿ ಏನಾದ್ರು ಒಂದು ಕಾಯಿಲೆಗಳು, ಕೆಲವೊಂದು ವಿಚಾರಗಳು ಇದ್ದರೆ ಅದು ವಾಸಿಯಾಗುತ್ತೆ ಅಂದ್ಬಿಟ್ಟು ಜನರ ಒಂದು ಭಕ್ತಿ ಇದೆ. ಆ ಭಕ್ತಿ ಆದ್ದರಿಂದ ಮಧ್ಯಾಹ್ನ 1:30 ಮಹಾಮಂಗಳಾರತಿ ಆದ ಕೂಡಲೇ ಆ ತೀರ್ಥ ಸ್ನಾನ ಅಂತ ಮಾಡ್ತಾರೆ. ಬಂದು ಎಲ್ಲ ಭಕ್ತಾದಿಗಳು ಅದನ್ನು ಅಭಿಷೇಕ ನೀರು, ಈಶ್ವರಿಗೆ ಅಭಿಷೇಕ ಮಾಡಿದ ನೀರು ಹಿಡಿದೇ ತಗೊಂಬಂದು ಇಲ್ಲಿ ಹಾಕ್ತಾರೆ 1:30 ಮಹಾಮಂಗಳಾರತಿ ಮುಗಿದ ಮೇಲೆ.
ಅಭಿಷೇಕ ನೀರೇ ನೀರು ನೀರೇ. ಮಂಗಳಾರತಿ ಎಲ್ಲ ಆದಮೇಲೆ.
ಹೌದು, ಲಾಸ್ಟಿಗೆ ಅದು ದೇವರಿಗೆ ಪೂರ್ತಿ ಪೂಜೆ ಎಲ್ಲ ಮುಗಿದಾದ ಮೇಲೆ ಬಂದ ಭಕ್ತಾದಿಗಳಿಗೆ ತೀರ್ಥ ಸ್ನಾನ, ತೀರ್ಥ ಪ್ರಸಾದ, ಆಮೇಲೆ ಅನ್ನದ ದಾನ, ಅನ್ನ ಸೇವೆ ಇದೆ.
ಹಾಂ, ಲಾಸ್ಟಿಗೆ ಅದು. ಹಾಂ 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 ಹಾಂ
ಡೈಲಿ ಇರುತ್ತೆ.
ಹಾಂ.
ಶನಿ ಬಂದು
ಅಂದರೆ ಪ್ರತಿ ಬೇರೆ ಕಡೆ ಏನಾಗುತ್ತೆ ಅಂದರೆ ಮಹಾಮಂಗಳಾರತಿ ಮೊದಲೇ ಅಭಿಷೇಕ ಆಗುತ್ತೆ, ಆಮೇಲೆ ಮಹಾಮಂಗಳಾರತಿ ಮಾಡ್ತಾರೆ ಸಾಮಾನ್ಯವಾಗಿ.
ಹಾಂ ಇಲ್ಲ, ಅಲ್ಲ ಅಲ್ಲ, ಅಭಿಷೇಕ ಆಗಿದ್ದರೆ ನೀರು ತೊಗೊಂಬಂದು ತುಂಬಿ ಹಾಂ ಆಗುತ್ತೆ.
ಅಲ್ಲ, ಸಾಮಾನ್ಯವಾಗಿ ಆಗುತ್ತೆ, ಬಟ್ ಇಲ್ಲಿ ಮಾತ್ರ ಆ ಥರ ಇಲ್ಲ.
ಹೌದು, ಆ ಥರ ಇಲ್ಲ.
ಹಾಂ ಹಾಂ ಹಾಂ.
ಇಲ್ಲಿ ಈಶ್ವರಿಗೆ ಫಸ್ಟ್ ಎಲ್ಲ ಮುಗಿಬೇಕು ಪೂಜೆ, ಮಂಗಳಾರತಿ ಎಲ್ಲ ಆಗಿಬಿಟ್ಟು ನೈವೇದ್ಯ ಆದ ಮೇಲೆ ಬಂದ ಭಕ್ತಾದಿಗಳಿಗೆ ಇದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಹಾಂ
ಹಾಂ, ಇಲ್ಲಿ ಮತ್ತೆ ಒಂದು ಪ್ರಶ್ನೆ ಕೇಳೋದು ಅಂತ ಇದೆ. ಈ ಏನಾದರೂ ತೊಂದರೆ ಇದ್ದಲ್ಲಿ ಮನೆಯಲ್ಲಿ ಅಥವಾ ಯಾವುದಾದ್ರು ಇದ್ದರೆ ಇಲ್ಲಿ ಭಟ್ರ ಹತ್ರ ಕೇಳಿದರೆ ಅವರು ಅದಕ್ಕೆ ಹೇಳ್ತಾರೆ ವಿಚಾರ.
ಹಾಂ ಹಾಂ
ಅದು ಮಹಾಮಂಗಳಾರತಿ ಆದ ಮೇಲೆ ಹೇಳೋದು,
ಹಾಂ ಹಾಂ ಹಾಂ. ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡ್ರೆ ಪರಿಹಾರಗಳನ್ನು.
ಸಮಸ್ಯೆಗಳನ್ನು ಪರಿಹಾರನ ಭಟ್ರು ಹೇಳ್ತಾರೆ. ಇಲ್ಲಿ ಸಾಮಾನ್ಯ ನಮಗೆ ಗೊತ್ತಿದ್ದಂಗೆ 90% ಇಲ್ಲಿ ಆಗುತ್ತೆ.
ಹಾಂ ಹಾಂ ಹಾಂ
ಯಾಕಂದರೆ ಬಂದ ಭಕ್ತಾದಿಗಳು ಅವ್ರು ಹೇಳಿದ ಬಂದು ಸೇವೆ ಮಾಡ್ಸ್ಕೊಂಡು ಹೋಗ್ತಾರೆ, ಹಾಗಾಗಿ ನಮಗೆ ಗೊತ್ತಾಗುತ್ತೆ.
ಹಾಂ ಹಾಂ. ಅಲ್ಲ, ಹರಕೆಯನ್ನು ಹಾಕೊಂಡಿರ್ತಾರೆ, ಆಮೇಲೆ ಅದನ್ನ ಈಡೇರ್ಸಕ್ಕೆ ಬರ್ತಾರೆ.
ಅದನ್ನು ಈಡೇರಿಸ್ಬೇಕು ಬಂದು, ಅದು ಮುಗಿದ ಮೇಲೆ ಈಡೇರಿಸ್ಬೇಕಂದ್ರೆ ಅವ್ರು ಹೇಳಿ ಈಡೇರಿಸಿರ್ತಾರೆ.
ಹಾಂ ಹಾಂ.
ನಾವು ಹಿಂಗಾಗಿತ್ತು ಅಂದರೆ ನಾವು ಹಿಂಗೆ ಹೇಳ್ಕೊಂಡಿದ್ದು ಅದನ್ನು ನಾವು ಇಲ್ಲಿ ಇದು ಮಾಡಿದ್ದೀವಿ ಅಂತೇಳಿ.
ಈಡೇರಿಸ್ತಿದ್ವಿ ಅಂದ್ಬಿಟ್ಟು ಇದು ಮಾಡ್ತಾರೆ. ಮತ್ತು ಕಾಣಿಕೆ ರೂಪದಲ್ಲಿ ಇದು ದುಡ್ಡನ್ನು ಕೊಟ್ಟು ಹಾಕಿ ಹೋಗ್ತಾರೆ.
ಹಾಂ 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 ಅಂದರೆ ಮೃಗವಧೆ ಅಂದರೆ ಮಾರೀಚನ ಕೊಂದ ಜಾಗಕ್ಕೆ ಮೃಗವಧೆ ಅಂತ ಹೆಸರು ಬಂತು.
ಹೌದು, ಮಾಯ ಅಂದರೆ ಮೃಗವಧೆ ಅಂದರೆ, ಮೃಗ ಅಂದರೆ ಜಿಂಕೆ, ವಧೆ ಅಂದರೆ ಕೊಂದಿದ್ದು, ಅದಕ್ಕೆ ಮೃಗವಧೆ ಅಂತ ಹೆಸರು ಬಂದಿದೆ.
ಹಾಂ ಹಾಂ ಜಿಂಕೆ. ಹಾಂ, ಕೊಂದಿದ್ದು. ಹಾಂ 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 ಹಾಂ
ಎಲ್ಲ ಮೃಗವಧೆ ಮೃಗವಧೆ ಅಂತಾರೆ. ಮೃಗ ವಧೆ ಮಧ್ಯೆ ಅಲ್ಲಿ ನಿಲ್ಲಿಸಿ ಮುಂದೆ ಹೇಳ್ಬೇಕು, ಆವಾಗ ಗೊತ್ತಾಗುತ್ತೆ ಜನಗಳಿಗೆ.
ವಧೆ. ಹಾಂ ಹಾಂ ನಿಲ್ಲಿಸಿ ಹೇಳ್ಬೇಕು. ಹಾಂ ಹಾಂ ಹಾಂ
ಏನು ಗೊತ್ತಾ, ಮೃಗವಧೆ ಮೃಗವಧೆ ಅಂತಾರೆ.
ಹಾಂ ಹಾಂ ವಧೆ ಸಪ್ರೇಟ್ ಆಗಿದ್ರೆ ಅದು ಮೃಗವನ್ನ ಕೊಂದಂತ ಜಾಗವನ್ನ ಮೃಗವಧೆ ಅಂತ ಹೇಳಿ, ರಾಮನಿಂದ ಕೊಂದಂದು.
ಮೃಗ ವಧೆ ಕೊಂದ ಜಾಗ ಮೃಗವಧೆ ಅಂತ ಹೇಳಿದ್ರು. ಹೌದು ಹೌದು. ಇಲ್ಲಿ ಶನೀಶ್ವರ ದೇವಸ್ಥಾನ ಇದೆ.
ಹಾಂ ಹಾಂ
ಇಲ್ಲಿ ಮೇಲೆ ಇಲ್ಲೊಂದು ಫರ್ಲಾಂಗ್ ಎಂಟ್ರೆನ್ಸಲ್ಲೇ ನಿಮಗೆ ಸಿಗುತ್ತೆ.
ಹಾಂ ಹಾಂ ಹಾಂ
ಈಶ್ವರಿಗೆ ಶನಿ ಬಿಟ್ಟ ಜಾಗ.
ಇದು ಈಶ್ವರನಿಗೂ ಶನಿ ಹಿಡಿದಿದೆ.
ಹೌದು, ಶನಿ ಅದು ಬ್ರಹ್ಮಕಪಾಲ ಹಿಡಿದು ಅವನು ಹೋಗ್ತಾನಲ್ಲ, ಬ್ರಹ್ಮಕಪಾಲ ಶನಿನೇ ಅವನು ಇದಾಗಿದ್ದಾನೆ.
ಹಾಂ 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 ಹೌದೌದು. ಹಾಂ ಹಾಂ
ಅವಾಗ ಇವಳು ಪಾರ್ವತಿ ತಪಸ್
ಹ್ಞೂ
ಮಾಡಿಬಿಟ್ಟು ಈಶ್ವರನ ಶನಿ ಕೈಯಿಂದ ಈಶ್ವರನ ಬಿಡಿಸಿರೋದು. ಹಾಗಾಗಿ ಇಲ್ಲಿ ಏನು ಗೊತ್ತಾ, ಫಸ್ಟ್ ಶನೀಶ್ವರನ ದರ್ಶನ, ಆಮೇಲೆ ಈಶ್ವರನ ದರ್ಶನ.
ಹಾಂ ಹಾಂ ಸಾಮಾನ್ಯವಾಗಿ ಆಗೋದು.
ಹಾಂ, ಇಲ್ಲಿ ಅದೇ ಕ್ರಮ
ಇಲ್ಲಿ ಒಂದು ಮಹತ್ವ, ಜಾಗದ ಮಹತ್ವ.
ಮಹತ್ವ. ಅಂದರೆ ಏನಂದರೆ, ಶನಿ ದೇವಸ್ಥಾನಕ್ಕೆ ಹೋಗಿ ವಾಪಸ್ ಬರ್ಬೇಕಾದ್ರೆ ಶನಿ ಬೆನ್ನು ಹಿಂಭಾಗದಲ್ಲಿ ಬರ್ತಾನೆ, ಬೆನ್ನು ಹಿಂದೆಡೆ ಬರ್ತಾನೆ ಅಂತಾರೆ.
ಹಾಂ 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 ಹಾಂ
ಈಶ್ವರ ದೇವಸ್ಥಾನಕ್ಕೆ ಬಂದ್ಕೊಳ್ಳಿ, ಅಲ್ಲಿ ಒಳಗಡೆ ಬರಲ್ಲ ಅಂತ ಅವನು ಹೊರಗೆ ಹೋಗ್ಬಿಡ್ತಾನೆ.
ಹಾಂ ಹಾಂ
ಈಶ್ವರ ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಮಾಡಿ ಹೋದರೆ ಶನಿ ಬಿಟ್ಟು ಹೋದಂಗೆ ಅಂತೇಳಿ ಹೇಳ್ತಾರೆ.
ಹಾಂ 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 ಹಾಂ
ಅಲ್ಲಿ ಶನೀಶ್ವರ ಮತ್ತು ಶಂಕರೇಶ್ವರಿ ಎರಡೂ ದೇವಸ್ಥಾನ ಎದುರ ಭದ್ರ ಇದೆ.
ಹಾಂ ಅಲ್ಲಿ. ಹಾಂ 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 ಹಾಂ
ಹೌದು, ಅದು ಎರಡು ಎದುರು ಭದ್ರ. ಫಸ್ಟು ಶನೀಶ್ವರನ ಪೂಜೆ, ಆಮೇಲೆ ಶಂಕರೇಶ್ವರಿ ಪೂಜೆ, ಈಶ್ವರ ಪಾರ್ವತಿ ಇಬ್ಬರು ಇರೋ ಪೂಜೆ.
ಹಾಂ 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 ಹಾಂ
ಆಮೇಲೆ ಇಲ್ಲಿ ಮಂಗಳಾರತಿ. ಅಲ್ಲಿ 1 ಗಂಟೆಗೆ ಮಂಗಳಾರತಿ, ಇಲ್ಲಿ 1:30 ಮಹಾಮಂಗಳಾರತಿ.
ಹ್ಞೂ ಹ್ಞೂ
ಅಲ್ಲಿ ಪೂಜೆ ಮುಗಿಸಿ ಬಂದೇ ಇಲ್ಲಿ ಪೂಜೆ.
ಅದೇ ಸೇಮ್ ಅವರೇ ಪೂಜೆ ಮಾಡೋರು ಇಲ್ಲಿ ಬರ್ತಾರೆ ಭಟ್ರು.
ಅಲ್ಲ ಅಲ್ಲ ಅಲ್ಲ, ಅಲ್ಲಿಗೆ ಬೇರೆ ಇದ್ದಾರೆ, ಅಲ್ಲಿ ಬೇರೆ.
ಹಾಂ ಹಾಂ ಅಲ್ಲೇ ಬೇರೆ ಇದ್ದಾರೆ. ಸಾಮಾನ್ಯವಾಗಿ ನಡೆಯುವಂಥ ಅಲ್ಲಿ ನಡೆದ ಮೇಲೆ ಇಲ್ಲಿ.
ಹೌದು, ಅಲ್ಲಿ 1 ಗಂಟೆಗೆ ಮಂಗಳಾರತಿ ಆಗಿ ಹೋಗುತ್ತದೆ.
ಹಾಂ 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 ಹಾಂ
ಆಮೇಲೆ 1:30ಗೆ ಇಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಅರ್ಚಕರ ಬೇರೆ, ಇಲ್ಲಿ ಅರ್ಚಕರ.
ಆ ಅರ್ಚಕರ ಬೇರೆ.
ಹ್ಞೂ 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 ಮುಜಾಯಿದಳಕ್ಕೆ.
ಇದು ಮುಜರಾಯಿ ದೇವಸ್ಥಾನ ಇದೆ.
ಹಾಂ ಹಾಂ ಸೊ ಅನ್ನ ಸಮರ್ಪಣೆಯೂ ಇದೆ ದನ.
ಮುಜರಾಯಿ ಅನ್ನದಾನ ಇದೆ. ಅದಕ್ಕೊಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಟ್ರಸ್ಟ್ ಮುಖಾಂತರ ಅನ್ನದಾನ ನಡೆಸ್ತಾರೆ. ಒಂದು ದಿನಕ್ಕೆ 500 ರೂಪಾಯಿ ಅನ್ನದಾನ ಅಂತೇಳಿ ಒಂದಿನ ನಿಮ್ಮ ಹೆಸರಲ್ಲಿ ಆಗುತ್ತೆ.
ಹಾಂ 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 ಹಾಂ
ಶಾಶ್ವತ ನಿಧಿ ಅಂದರೆ 10,000 ರೂಪಾಯಿ ಕಟ್ಟಿದರೆ ವರ್ಷದಲ್ಲಿ ಒಂದು ದಿನ ನಿಮ್ಮದು ಅನ್ನದಾನ ನಡೀತಾನೆ ಇರುತ್ತೆ, ವರ್ಷಕ್ಕೊಂದಿನ.
ಓಕೆ. ಹಾಂ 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 ಸೊ ರಾಮಾಯಣವನ್ನು ಬಲ್ಲವರು ಈ ಮೃಗವಧೆಯನ್ನು ಬಂದು ನೋಡಬೇಕು. ಸೊ ಏನು ರಾಮಾಯಣದಲ್ಲಿ ಬರುವಂಥ ಒಂದು ಜಿಂಕೆ ಇದು, ಯಾಕಂದ್ರೆ ರಾಮಾಯಣ ನಡೆಯಲಿಕ್ಕೆ ಕಾರಣನೇ ಈ ಇನ್ಸಿಡೆಂಟ್ ಅಂತ ಹೇಳ್ಬೋದು.
ನೋಡ್ಬೇಕು. ಹೌದು,
ರಾವಣ ಸೀತೆನ ಅಪಹರಣ ಮಾಡೋ ಜಾಗ.
ಈ ಅಪಹರಣ ಮಾಡಿರೋದಂತೆ.
ಓಕೆ. ಸೊ ಈ ಮೃಗವಧೆ ಜಾಗ ಮಾತ್ರ ಇದೆಯಾ ಅಥವಾ ರಾಮ ಇಲ್ಲೇ ಸುತ್ತಮುತ್ತ ಎಲ್ಲ ಕುಟೀರ ಹಾಕೊಂಡು ಇರ್ಬೋದು ಜಾಗ ಇರ್ಬೋದು?
ಅಂದರೆ ಕುಟೀರ ಹಾಕಿದ್ದಿಲ್ಲ ಅವನು, ನಂದಿ ಇದನ್ನು ಜಿಂಕೆನ ಬೆನ್ನೆತ್ತಿ ಬಂದವನು ಅವನು.
ಹಾಂ ಬೆನ್ನತ್ ಹಾಂ ಹಾಂ
ಕುಟೀರ ಹಾಕೋಕ್ಕಲ್ಲ, ಅವ್ರು ಎಷ್ಟೋ ಯೋಜನೆ ಬಂದಿರ್ತಾನೆ.
ಹಾಂ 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 ಆ ಥರ ಏನೂ ಆಗಿರಂಗಿಲ್ಲ ಅಂದರೆ.
ಇದು ಕುಟೀರ ಇಲ್ಲ, ಇದು ಹೊಳೆ ಇದೆ.
ಹಾಂ
ಈ ಹೊಳೆ ಇದೆಯಲ್ಲ, ಬಂಡೆ ಮೇಲೆ ಈ ಕೆಲವರು ಹೇಳ್ತಾರೆ ಕಂಡಿದೆ ಅಂತ, ಜಿಂಕೆಯ ಹೆಜ್ಜೆ. ಆ ಬಂಡೆ ಮೇಲೆ ಓಡಿದೆ ಜಿಂಕೆ, ಹೆಜ್ಜೆ ಕಾಣುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅದೊಂದು 2-3 ಜನ ಹೇಳ್ತಾರೆ ಕಂಡಿದೆ ನಮಗೆ ಅಂತ. ಆದರೆ ಬಾಕಿ ಯಾರಿಗೂ ಕಂಡಿಲ್ಲ ಅದು ಗುರುತು.
ಗೊತ್ತಾ? ಹಾಂ ಹಾಂ
ಈ ಹೊಳೆದ ಮೇಲ್ಗಡೆ ಬಂಡೆಗಳಿದ್ದಾವೆ, ಬಂಡೆಯಲ್ಲಿ ಓಡಿ ಬಂದಿದ್ದೆ ಗುರ್ತಿದೆ ಅಂತ ಹೇಳ್ತಾರೆ.
ಹಾಂ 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 ಇರ್ಬೋದು ಇರ್ಬೋದು. ಹ್ಞೂ ಹ್ಞೂ
ಹಾಂ, ಅದು ಎಲ್ಲರ ಕಣ್ಣಿಗೂ ಕಂಡಿಲ್ಲ, ಅದು ಅದು ಏನಾಗಿದೆ ಅಂತ ಗೊತ್ತಾಗಿಲ್ಲ.
ಹ್ಞೂ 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 ಹ್ಞೂ
ಈ ರಾಮ ಇದು ಎಲ್ಲರಿಗೂ ಗೊತ್ತಾಗೋದಿಲ್ಲ ಅಂದ್ಬಿಟ್ಟು ಈ ವಿಚಾರಗಳು ಅದಕ್ಕೆ ಇಲ್ಲಿ ಚಿತ್ರಗಳನ್ನು ಬರೆದಿದ್ದಾರೆ. ಫಸ್ಟು ರಾಮ ಮತ್ತು ಲಕ್ಷ್ಮಣ ಸೀತೆ 3 ಜನ ಕುಟೀರದ ಹೊರಗಡೆ ಜಿಂಕೆನ ನೋಡಿ ಸೀತೆ ಹೇಳ್ತಾರೆ, ನಂಗೆ ಈ ಜಿಂಕೆ ಬೇಕು ಅಂತ. ಆ ಜಿಂಕೆ ಬೇಕು ಅಂದಾಗ ರಾಮ ಅದು ಬೇಡ ಅಂತ ಹೇಳ್ತಾನೆ, ಮಾಯಾ ಜಿಂಕೆ ಅದು ಬೇಡ ಅಂತ. ಇಲ್ಲ, ನಂಗೆ ಆ ಜಿಂಕೆ ಬೇಕೇ ಬೇಕು ಅಂತ ಹೇಳ್ತಾನೆ. ಅವಾಗ ರಾಮ ಏನು ಮಾಡ್ತಾನೆ, ಆ ಜಿಂಕೆದ ಬೆನ್ನತ್ತಿ ಬರ್ತಾನೆ. ರಾಮ ಮತ್ತು ಲಕ್ಷ್ಮಣ ಸೀತೆ 3 ಜನ ಕುಟೀರದ ಹೊರಗಡೆ ಬಂದಾಗ ಜಿಂಕೆ ಕಾಣುತ್ತೆ ಸೀತೆಗೆ. ಸೀತೆ ಆ ಜಿಂಕೆ ಬೇಕು ಅಂತ ರಾಮನಿಗೆ ಹೇಳ್ತಾರೆ. ರಾಮ ಏನು ಮಾಡ್ತಾನೆ, ಆ ಜಿಂಕೆ ಬೇಡ ಅದು ಅಂತ ಹೇಳ್ತಾರೆ. ಆದರೆ ನಂಗೆ ಆ ಜಿಂಕೆ ಬೇಕೇ ಬೇಕು, ಮಾಯಾ ಜಿಂಕೆ ಅದು, ಜಿಂಕೆ ಅದು ಅಂತೇಳಿ. ಅದಕ್ಕೆ ರಾಮ ಹೇಳ್ತಾನೆ, ಅದನ್ನು ರಾಮ ಇದು ಬೆನ್ನತ್ತಿ ಬರ್ತಾನೆ. ಬಂದುಬಿಟ್ಟು ಅದನ್ನು ಬೆರ್ಸ್ಕೊಂಬರ್ತಾನೆ. ಅದು ಕೈಗೆ ಸಿಗಲ್ಲ, ಎಷ್ಟೋ ಯೋಜನೆ ಹೋಗಿರುತ್ತೆ. ಆವಾಗ ತನ್ನ ಬಾಣದಿಂದ ಅದಕ್ಕೆ ಹೊಡಿತಾನೆ ಆ ಜಿಂಕೆಗೆ. ಅದು ಜಿಂಕೆ ಇಲ್ಲಿ ಬಂದು ಸತ್ತೋಗುತ್ತೆ. ಸಾಯಬೇಕಾದರೆ ಅದು ಮಾರೀಚ ತನ್ನ ನಿಜ ರೂಪದಲ್ಲಿ ಸಾಯ್ತಾನೆ, ನಿಜ ರೂಪದಲ್ಲಿ ಸಾಯ್ತಾನೆ. ಅಲ್ಲಿಂದ ಆ ಜಿಂಕೆನ ರಾಮನ ಮಾರೀಚನ ತೊಡೆ ಒಳಗಿರೋ ಈಶ್ವರಲಿಂಗ ರಾಮನಿಗೆ ಕಾಣುತ್ತೆ. ಈಶ್ವರಲಿಂಗ ತೊಡೆ ಒಳಗೆ ಇಟ್ಕೊಂಡಿದ್ದು ಈಶ್ವರಲಿಂಗ ಕಾಣುತ್ತೆ. ಅದರಿಂದ ಬಂದುಬಿಟ್ಟು ರಾಮ ಅದನ್ನು ಒಂದು ಬಂಡೆ ಮೇಲಿಟ್ಟು ಪೂಜೆ ಮಾಡ್ತಾನೆ. ಪೂಜೆ ಮಾಡಿಬಿಟ್ಟು ಅಲ್ಲಿಂದ
ನಾವೇನು ಇವಾಗ ನೋಡ್ತೀವಿ ಅದೇ ಲಿಂಗವನ್ನ ಹಾಂ ಹಾಂ ರಾಮನ
ರಾಮ ತಗೊಂಬಂದಿಟ್ಟು ಪೂಜೆ ಮಾಡೋದು, ಅದೇ ಲಿಂಗನ ತಗೊಂಬಂದಿಟ್ಟು ಪೂಜೆ ಮಾಡ್ತಾನೆ.
ಹಾಂ
ಅಲ್ಲಿಂದ ಬಂದುಬಿಟ್ಟು ಇಲ್ಲಿ ಒಂದು ಬ್ರಾಹ್ಮಿ ನದಿ ಅಂತ ಒಂದು ಬರುತ್ತೆ, ಅದರ ದೇವಸ್ಥಾನದ ಎದುರುಗಡೆ. ಆ ಬ್ರಾಹ್ಮಿ ನದಿಗೆ ಮೇಲ್ಗಡೆ ಒಂದು ದೇವಸ್ಥಾನವನ್ನು ಬಂದು ಹಿಂದಿನ ಭಕ್ತಾದಿಗಳು ಕಟ್ಟಿಸ್ತಾರೆ. ಮತ್ತು ಇದಕ್ಕೆ ಕೆಳದಿ ಸೋಮಶೇಖರ ರಾಜ ಇದ್ದ, ಅವನ ಕಾಲದಲ್ಲಿ ಈ ಶಿಖರ ಪ್ರತಿಷ್ಠೆ ಆಗಿದೆ. ಮೇಲೆ ಶಿಖರ ಇದೆಯಲ್ಲ ಹಿತ್ತಾಳಿದು ಪಂಚಲೋಹದ್ದು, ಅದನ್ನು ಕೆಳದಿ ಸೋಮಶೇಖರ ಅಂತಲ್ಲ, ಅವನು ಅದನ್ನು ಹಾಕ್ಸಿಯಾನೆ. ಅದರೊಳಗೆ ಅವನ ಹೆಸರಿದೆ ಕೆಳದಿ ಸೋಮಶೇಖರ ಅಂತ.
ಈಗಲೂ ನೋಡೋದು ಸಿಗುತ್ತೆ ಅಲ್ಲಿ, ಇರುತ್ತೆ ಅದ್ರ ಮೇಲೆ, ಬಟ್ ಇದೆ ಅದರಲ್ಲಿ.
ಅಂದರೆ ಈಗ ಅದು ನೋಡೋಕ್ಕಾಗಲ್ಲ, ಅದು ಇದೆ.
ಹಾಂ ಹಾಂ
ಅಂದರೆ ಈಗೊಂದು 15-20 ವರ್ಷ ಕೆಳಗೆ ಅದನ್ನು ಒಂದು ಹೋಲಾಗಿತ್ತು ಅಂತ ತೆಗೆದಿದ್ದರು. ಆವಾಗ ಅದು ಗೊತ್ತಾಗಿದೆ. ತೆಗೆದು ಕೆಳಗೆ ಇಳಿಸಿದಾಗ ಕೆಳದಿ ಸೋಮಶೇಖರ ಯಾರಿಗೂ ಗೊತ್ತಿಲ್ಲ.
ಅಲ್ಲಿವರೆಗೂ.
ಅಂದರೆ ಅದರಲ್ಲಿ ಯಾರೂ ಹೋಗೋದೇ ಇಲ್ಲ,
ಹ್ಞೂ ಹ್ಞೂ
ಸುಮ್ಮನೆ ಅದರಲ್ಲಿ ಹೋಗಂಗಿಲ್ಲ ಅದ್ಮೇಲೆ.
ಹ್ಞೂ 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 ಅಂದ್ರೆ ಯಾವುದೇ ರೀತಿಯ ದಾಳಿಗಳಾಗಿಲ್ಲ ಈ ದೇವಸ್ಥಾನದ ಮೇಲೆ?
ಇಲ್ಲ, ಯಾವುದು ದಾಳಿ ಆದಂಗೆ ಯಾವುದೂ ಇಲ್ಲ,
ತುಂಬಾ ಕಾಡಲ್ಲಿರೋದ್ರಿಂದ ಯಾರು ಬಂದಿಲ್ಲ ಅವಾಗೆಲ್ಲ.
ಯಾರು ಬಂದಿಲ್ಲ. ಮತ್ತು ಈ ಕಡೆ ಸ್ವಲ್ಪ ಮೊಬೈಲ್ ಇವ್ರದ್ದವ್ರದ್ದೆಲ್ಲ ಕಮ್ಮಿ ಅಲ್ಲ,
ಹಾಂ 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 ಹೌದೌದು, ಮೊಘಲರದ ದಾಳಿ ಕಮ್ಮಿ ಇತ್ತು.
ಈ ಕಡೆ ಕಮ್ಮಿ ಇತ್ತು, ಕರ್ನಾಟಕದಲ್ಲಿ ಈ ಕಡೆ ಕಮ್ಮಿ ಇತ್ತು.
ಹೌದೌದು ಹೌದೌದು.
ಹಾಂ, ಕಮ್ಮಿನೇ ಕಮ್ಮಿನೇ.
ದಕ್ಷಿಣ ಭಾರತದಲ್ಲೇ ಸ್ವಲ್ಪ ಕಮ್ಮಿನೇ, ಬಟ್ ಈ ಭಾಗದಲ್ಲಿ ಇನ್ನೂ ಕಮ್ಮಿನೇ, ಯಾರು ಬಂದಿಲ್ಲ.
ಇಲ್ಲಿ ಇದು ದೊಡ್ಡ ಕಾಡು ಇದು.
ಹೌದೌದು.
ನಾವು ನೋಡ್ಬೇಕಾದ್ರೆ ಇದು ಕಾಡೇ ಇದು, ಇವೆಲ್ಲ ಇರಲ್ಲ, ದೇವಸ್ಥಾನ ಮಾತ್ರ ಇದ್ದಿದ್ದು.
ಹಾಂ ಹಾಂ. ನೀವು ಎಷ್ಟು ವರ್ಷ ಆಯ್ತು ಈ ದೇವಸ್ಥಾನ ಪೂಜೆ ಸ್ಟಾರ್ಟ್ ಮಾಡಿ?
ನಾವು ಇಲ್ಲಿಗೆ ಬಂದು ಸಾಮಾನ್ಯ 27 ವರ್ಷ ಆಗ್ತಾ ಬಂತು.
ವರ್ಷ ಆಯಿತು. ಮತ್ತು ಇವೆಲ್ಲ ದೇವಸ್ಥಾನ ಸುತ್ತಮುತ್ತ ಎಲ್ಲ ಇತ್ತು ಅವಾಗ?
ಇವ್ಯಾವುದೂ ಇರಲಿಲ್ಲ, ಬಿಲ್ಡಿಂಗ್ ಯಾವುದೂ ಇರಲಿಲ್ಲ.
ಇರಲಿಲ್ಲ, ಬರೀ ದೇವಸ್ಥಾನ.
ನಾವು 10ನೇ ವರ್ಷದಿಂದ ಇಲ್ಲಿಗೆ ಬರ್ತಾಯಿದ್ದೀವಿ ಊರಿಗೆ.
ಹಾಂ ಹಾಂ ಹಾಂ.
ರಥೋತ್ಸವ ಆಗುತ್ತೆ ಮಾರ್ಚಿಗೆ, ರಥೋತ್ಸವಕ್ಕೆ ಪ್ರತಿ ವರ್ಷ ಬರ್ತಾಯಿದ್ವಿ ನಾವು.
ಹ್ಞೂ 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 ಹ್ಞೂ
10ನೇ ವರ್ಷದಿಂದ ಬರ್ತಾಯಿದ್ದೀವಿ.
ಹ್ಞೂ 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 ಹ್ಞೂ.
ಅವಾಗ ಇದ್ಯಾವುದೂ ಇರಲ್ಲ.
ಅಂದರೆ ಈಗ ರಾಮಾಯಣವನ್ನ ಬಲ್ಲವರು ಈ ಮೃಗವಧೆ ಒಂದೇನು ಜಾಗವನ್ನ ಬಹಳ ಪ್ರೀತಿಸ್ತಾರೆ. ಯಾಕಂದ್ರೆ ಇಲ್ಲಿಗೆ ತುಂಬಾ ಗೌರವ ಇದೆ. ಯಾಕಂದ್ರೆ ಈ ರಾಮಾಯಣದ ಏನು ಕಥೆ ಇದೆ, ಆ ಕಥೆಯಲ್ಲಿ ಬರುವಂತಹ ಮೃಗವಧೆಯನ್ನ ಆದಂತ ಜಾಗ ಮಾರೀಚನ ಕಥೆಯನ್ನ ಕೇಳಿದವರು ಮತ್ತೆ ಈ ಮೃಗವಧೆಗೆ ಬಂದು ನೋಡ್ಲೇಬೇಕು.
ಹ್ಞೂ ಹ್ಞೂ ನೋಡಲೇಬೇಕು. ಬರ್ತಾ ಇದ್ದಾರೆ ಭಕ್ತಾದಿಗಳು, ಭಾರಿ ಜನ ಬರ್ತಾ ಇದ್ದಾರೆ ಹೊರಗಡೆಯಿಂದೆಲ್ಲ.
ಹಾ ಹಾ.
ಈ ಟೂರಿಸ್ಟಿಗೆಲ್ಲ ಬಂದು ಈ ಕಡೆ ಬಂದು ಹೋಗ್ತಾ ಇರ್ತಾರೆ. ಬೆಂಗಳೂರು ಆ ಕಡೆಯಿಂದ ಭಾರಿ ಜನ ಬರ್ತಾರೆ.
ಈಗ ರಾಮಾಯಣವನ್ನು ಕಥೆ ಅಂತ ಹೇಳೋರಿಗೆ ನಿಮ್ ಕಡೆಯಿಂದ ನೀವೇನು ಹೇಳ್ತೀರಾ?
ರಾಮಾಯಣದ ಕಥೆ ಅಂದರೆ ಅವರಿಗೆ ಒಬ್ಬೊಬ್ಬ ಮನುಷ್ಯನಿಗೆ ಒಬ್ಬೊಬ್ಬರಿಗೆ ಒಂದೊಂದು ಥರದ ಇದೇ ಇರುತ್ತೆ.
ಹ್ಮ್.
ಹಾಗಾದರೆ ನಾವು ದೇವರನ್ನು ನಂಬ್ತೀವಿ, ದೇವರನ್ನು ನಂಬಲದವರು ಅದೊಂದು ಕತೆ ಅಂತ ತಿಳ್ಕೊಂತಾರೆ.
ಹಾ ಹಾ.
ಅವರನ್ನು ಯಾರು ಯಾರು ತಿದ್ದಕ್ಕೆ ಅವ್ರನ್ನ ಆಗಲ್ಲ. ಇವತ್ತು ದೇವರು ಇಲ್ಲ ಅಂತಲೇ ಹೇಳ್ತಾರೆ ಕೆಲವರು. ಆದರೆ ಅವ್ರಿಗೆ ಎದುರಿಗೆ ಕೆಲವರು ಹೇಳ್ತಾರೆ, ಒಳಗಿನೊಳಗೆ ಅವರಿಗೆ ದೇವರು ಅನ್ನೋದು ಒಂದು ನಂಬಿಕೆ ಇರುತ್ತೆ.
ನಂಬಿಕೆ,
ಏನು ರಾಜಕೀಯವಾಗಿ ತಾವು ಒಂದು ದೊಡ್ಡ ಜನ ಆಗ್ಬೇಕು ಅಂತೇಳಿ ಇವತ್ತಿನ ಇದು ಜನಗಳು ಬಯಸ್ತಾರೆ ಹೊರತು ನಾವು ಇದಾಗಬೇಕು ಅಂತ ಇಲ್ಲ, ದೇವರ ಬಗ್ಗೆ ಪ್ರಚಾರ ಮಾಡಬೇಕು ಅಂತ ಇರಲ್ಲ. ಆದರೆ ಅವರಿಗೆ ಒಳಗಡೆ ಅವ್ರಿಗೆ ಹೆದರಿಕೆ ಇರುತ್ತೆ ದೇವ್ರ ಬಗ್ಗೆ. ಅವರು ಎಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ, ಎಲ್ಲ ನಮಸ್ಕಾರ ಮಾಡ್ತಾರೆ, ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ. ಆದರೆ ಹೊರಗಡೆ ಜನಗಳ ಕೈಲಿ ತಾವೊಂದು ದೊಡ್ಡ ಜನ ಅಂದರೆ ವಿರೋಧಿಗಳು, ದೇವರಿಗೆ ವಿರೋಧಿ, ಹಿಂದೂ ಧರ್ಮಕ್ಕೆ ವಿರೋಧಿಗಳಾಗಿ ಅವರು ಮಾತಾಡಬೇಕು ಅಂತ ಅಷ್ಟೇ. ಅವರಿಗೆ ಪ್ರಶಸ್ತಿಗಳು ಬೇಕು,
ಪ್ರಶಂಸೆಗಳು ಬೇಕು.
ಹಾಂ, ಪ್ರಶಸ್ತಿಗಳು ಬೇಕು, ಪ್ರಶಸ್ತಿ ಬೇಕು. ಯಾಕಂದರೆ ನೀವು ನೋಡಿರ್ಬೋದು, ಎಷ್ಟೇ ಜನ ಹಂಗಿದ್ದವರೆಲ್ಲ ಪ್ರಶಸ್ತಿ ತಗೊಂಡಿದ್ದಾರೆ. ಆದರೆ ಅವ್ರಿಗೆ ಸಾಯ್ಬೇಕಾದ ಸತ್ತರೆ, ಸತ್ತ ಮೇಲೆ ಅವ್ರು ಏನು ಹೇಳ್ತಾರೆ, ಹಿಂದೂ ಧರ್ಮದಲ್ಲೇ ಸುಡಿ ಅಂತಾರೆ ಅವರು. ತಾಣಗಳ ಒಗಸಿ ಅಂತ ಹೇಳಲ್ಲ.
ಹೌದೌದು, ಸಂಸ್ಕಾರ ಬೇಕು ಅವರಿಗೆ.
ಸಂಸ್ಕಾರ ಬೇಕು, ಆದರೆ ಹೆಸರು ಬೇಕು ಅವರಿಗೆ. ಅದೇ ಸಂಸ್ಕಾರ ಬೇಕು, ಹೆಸರು ಬೇಕು. ನಾನು ಹಿಂಗೆ ಮಾಡಿ ಒಂದು ಹೆಸರು ಮಾಡಿದೆ, ಅಂದರೆ ಹಿಂದೂ ವಿರೋಧಿ ಮಾಡಿ ಇದು ಮಾಡಿದಂತೆ ಅಷ್ಟೇ. ಇವತ್ತಿನ ನಮ್ಮ ಸರ್ಕಾರನೂ ಅದೇ ಥರ ಮಾಡ್ತಾಯಿದೆ, ಅಂಥವರಿಗೆ ಇವತ್ತು ಸಪೋರ್ಟ್.
ಸೊ ಮೃಗವಧೆ ನಿಜವಾಗ್ಲೂ ಸಾಮಾನ್ಯ ಜನಗಳಿಗೆ ಗೊತ್ತಿಲ್ಲ.
ಹಾಂ,
ಸೊ ಇಂತಹ ವಿಶೇಷವಾದ ಸ್ಥಳದಲ್ಲಿ ರಾಮನ ನಿರ್ಮಾಣವಾದಂತಹ ಈ ಒಂದು ದೇವಸ್ಥಾನ ಇರ್ಬೋದು, ಲಿಂಗ ಇರ್ಬೋದು, ಈ ಮಾರೀಚನ ತೊಡೆಯಲ್ಲಿದ್ದಂತಹ ಲಿಂಗವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದೆ.
ದೇವಸ್ಥಾನ
ಅದ್ರ ಮುಂದೆ ಬ್ರಾಹ್ಮಿ ನದಿ ಹರಿತದೆ. ಈ ವಿಷಯಗಳು ಸಾಮಾನ್ಯವಾಗಿ ಈಗಿನ ಒಂದು ನಮ್ಮ ಸಂಸ್ಕೃತಿಗಳಿಗೆ ತಿಳಿಸೋ ಕೆಲಸವನ್ನು ಆಗ್ಬೇಕು ಅಂತ ಈ ಮೂಲಕ ಹೇಳ್ತೀರಾ?
ಅದು ನಾವು ಅದು ಹೇಳ್ತಾ ಇದ್ದೀವಿ. ನಾವು ಯಾವಾಗಲೂ ಬಂದವರಿಗೆಲ್ಲ ಹೇಳ್ತಿದ್ದೀವಿ, ಈ ರಾಮನ ವಿಚಾರವಾಗಿ ಬಂದ ಭಕ್ತಾದಿಗಳು ಎಲ್ಲರಿಗೂ, ಅಂದರೆ ಎಲ್ಲ ಸಮಸ್ತ ಹಿಂದೂ ಧರ್ಮದಲ್ಲಿ ಅದನ್ನು ಆರಾಧನೆ ಮಾಡಬೇಕು ಅಂತ ನಾವು ಹೇಳ್ತೀವಿ. ಯಾಕಂದರೆ ಉದಾಹರಣೆ ನೋಡಿ, ಅಯೋಧ್ಯೆನೇ ಎಂಥ ಇವತ್ತೊಂದು ರಾಮ ಮಂದಿರ ಆಯಿತು. ಅದೇ ಹಿಂದೂ ಧರ್ಮ ಉಳಿಬೇಕು ಅಂತಂದರೆ ಹಿಂಗಿದ್ದ ಒಂದು ಕಾರ್ಯಕ್ರಮಗಳಾಗ್ತಾಯಿದ್ರೆ, ದೇವಸ್ಥಾನಗಳು ಉದ್ಧಾರ ಆಗ್ತಿದ್ರೆ ಹಿಂದೂ ಧರ್ಮ ಉಳಿಯುತ್ತೆ. ಇಲ್ಲ ಅಂತಂದರೆ ಹಿಂದೂ ಧರ್ಮ ಉಳಿಯೋದಿಲ್ಲ. ಇನ್ನು ಮುಂದೆ ಅದು ನಶಿಸಿ ಹೋಗುತ್ತೆ. ಹೀಗೆ ಅದು ಬಂದಾದರೆ ಅದಕ್ಕೋಸ್ಕರ ಬಂದ ಎಲ್ಲ ಹಿಂದೂ ಧರ್ಮಗಳಲ್ಲಿ ಹೇಳ್ತಿದ್ವಿ, ದೇವಸ್ಥಾನ ದೇವರು ಅನ್ನೋದೊಂದು ಭಾವನೆಯನ್ನು ಇಟ್ಟು ನಂಬಿ ಅದನ್ನು ಮುಂದುವರ್ಸಿ ಹೋದರೆ ನಮ್ಮ ಹಿಂದೂ ಧರ್ಮ ಯಾವತ್ತೂ ಅಳಿಸಿ ಹೋಗಲ್ಲ. ರಾಮನ ಕಥೆಯ ಬಗ್ಗೆ ಅಂದರೆ ಹಿಂದೆ ಬರುವಂಥ ಮಕ್ಕಳಿಗೆ ಈ ವಿಚಾರವಾಗಿ ಅಂದರೆ ದೇವರು ಅನ್ನೋ ಒಂದು ಫಸ್ಟ್ ಭಾವನೆಯನ್ನು ಜನ ತುಂಬಬೇಕು. ತಂದೆ ತಾಯಿ ದೇವರು ಇದ್ದಾನೆ ಅನ್ನೋ ತುಂಬಬೇಕು. ಆಮೇಲೆ ರಾಮನ ಕತೆ ಹೇಳಬೇಕು. ಯಾಕೆಂದರೆ ಬರೇ ರಾಮನ ಕತೆ ಹೇಳೋಕೆ ಹೋದರೆ ಅದು ಕತೆ ಅಂತಾಗಿ ಹೋಗುತ್ತೆ. ದೇವರು ಇದ್ದಾನೆ ಅನ್ನೋ ತಿಳಿಸಿಬಿಟ್ಟು ಆಮೇಲೆ ರಾಮನ ಕತೆ ಹೇಳಿದರೆ ದೇವರು ಇದ್ದಾನೆ ಅನ್ನೋ ಒಂದು ಮನಸ್ಸಿನಲ್ಲಿರುತ್ತೆ. ರಾಮನ ಕತೆ ಹೇಳಿದರು ಅದು ದೇವರ ಕತೆ ಅಂತ ಆಗುತ್ತೆ. ಇಲ್ಲ ಅಂತದ್ದು ಬರೇ ರಾಮನ ಕತೆ ಹೇಳೋಕೆ ಹೋದ್ರೆ ಪ್ರಯೋಜನ ಆಗಲ್ಲ. ದೇವರು ಅಂತ ಫಸ್ಟು ಅವ್ರ ಮಕ್ಕಳಿಗೆ
ರಾಮನ ಕತೆ ಹೇಳಿದಾಗ ಇಂಥ ಜಾಗವನ್ನ ಬಂದು ತೋರಿಸ್ಬೇಕು, ಕರ್ಕೊಂಡ್ಬಂದು ಮಕ್ಳಿಗೆ ತೋರಿಸ್ಬೇಕು.
ಕರ್ಕೊಂಬಂದು ತೋರಿಸ್ಬೇಕು. ಹೌದು, ಎಲ್ಲ ಹಾಂ ಘಟನೆ ಅಂತ ಅಷ್ಟು ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಇದು ಕತೆ ಎಲ್ಲ ನಿಜವಾದ ನಡೆದ ಘಟನೆ ಅಂತ. ಸೊ thank you.
ಇದು ದೇವಸ್ಥಾನ ಈಶ್ವರನ ಸುತ್ತ ಇರೋ ಗಣಗಳು, ಗಣ ಅಂತಾರೆ, ಅಂದರೆ ದೇವರುಗಳು ಈಶ್ವರನ ಶಕ್ತಿ ಇದಕ್ಕೋಸ್ಕರ ಇಟ್ಟಿರ್ತಾರೆ. ಇವು ವರ್ಷದಲ್ಲಿ ರಥೋತ್ಸವ ನಡೆಯುತ್ತೆ. ಆವಾಗ 5 ದಿನ ಇವಕ್ಕೆಲ್ಲ ಒಂದು ಆಹಾರ ಕೊಡೋದು ಒಂದು ಪದ್ಧತಿ ಇದೆ. ಅದು ಬಲಿ ಹಾಕೋದು ಅಂತ.
ಹ್ಞೂ ಹ್ಞೂ
ಬಲಿ ಹಾಕಿಬಿಟ್ಟು ಇದು ಮಾಡ್ತಾರೆ. ಮತ್ತು ಕಾರ್ತೀಕ ಅಮಾವಾಸ್ಯೆ ದಿನ ಸಂಜೆ ಮತ್ತು ಒಂದು ಬಲಿ ಹಾಕ್ತಾರೆ.
ಕುಂಬಳಕಾಯಿ ಕೊಡ್ತಾರ?
ಇಲ್ಲ, ಅಕ್ಕಿ ಮತ್ತು ಅನ್ನ ಒಂದು ಹೊತ್ತು, ಒಂದು ಹೊತ್ತು ಅಕ್ಕಿ, 3 ಹೊತ್ತು ಬಲಿ ಹಾಕ್ತಾರೆ ಜಾತ್ರೆಯಲ್ಲಿ. ಒಂದು ಹೊತ್ತಿಗೆ ಅಕ್ಕಿ ಬೆಳಗ್ಗೆ ಫಸ್ಟಿಗೆ, ಮಧ್ಯಾಹ್ನ ಅನ್ನ ಮತ್ತು ಲಕ್ಕಿ ಸೊಪ್ಪು ಅದನ್ನು ಕೊಚ್ಚಿಬಿಟ್ಟು ಹಾಕ್ತಾರೆ.
ಹ್ಞೂ
ಸಂಜೆ ಮತ್ತು ಬಲಿ ಇದೆ, ಅದಕ್ಕೂ ಅನ್ನ ಮತ್ತು ಲಕ್ಕಿ ಸೊಪ್ಪು. 5 ದಿನ ಇದಕ್ಕೆ ಎಲ್ಲ ಬಲಿ ಕೊಡ್ತಾರೆ.
ಹ್ಞೂ ಹ್ಞೂ
ಅವಕ್ಕೆ ಆಹಾರ. ಮತ್ತು ಲಾಸ್ಟ್ ದಿನ ಎಲ್ಲಕ್ಕೂ ಒಂದೊಂದು ತೆಂಗಿನಕಾಯಿ ಹೊಡಿತಾರೆ. ಎಲ್ಲ ಇದಕ್ಕೂ ಒಂದೊಂದು ತೆಂಗಿನಕಾಯಿ ಹೊಡೆದ್ಬಿಟ್ಟು ಲಾಸ್ಟಿಗೆ ಮುಗಿಸ್ತಾರೆ.
ಹ್ಞೂ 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 ಸೊ ಇವಾಗ ನಾವು ಬ್ರಾಹ್ಮಿ ನದಿಗೆ ಹೋಗ್ತಾ ಇದೀವಾ?
ಹಾಂ, ಬ್ರಾಹ್ಮಿ ನದಿಗೆ ಹೋಗ್ತಾ ಇದ್ದೀವಿ.
ಹಾಂ ಹಾಂ.
ಈ ಬ್ರಾಹ್ಮಿ ನದಿ ಇದು ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ನೀರಿಗೋಸ್ಕರ ಈ ಬ್ರಾಹ್ಮಣಿ ನದಿ ಇದು ಬಂದಿರೋದು.
ಹಾಂ ಹಾಂ
ಅಂದರೆ ಯಾವುದೇ ದೇವಸ್ಥಾನಗಳು ಹಿಂದೆ ದೇವಸ್ಥಾನ, ಈಶ್ವರ ದೇವಸ್ಥಾನ ಕಟ್ಟಬೇಕಾದ್ರೆ ಹೊಳೆ ಬುಡದಲ್ಲೇ ಕಟ್ತಾ ಇದ್ರು ಹಿಂದೆ. ಇಲ್ಲ ಅಲ್ಲಿಗೆ ಹೊಳೆ ಬರೋ ಹಂಗೆ ಪ್ರಯತ್ನ ಪಟ್ಟು ಹೊಳೆ ತರಿಸ್ತಿದ್ರು. ಈಗಿನ ಇದರೊಳಗೆ ಈಶ್ವರ ದೇವಸ್ಥಾನ ಎಲ್ಲ ಕಡೆಯೂ ಕಟ್ತಾರೆ. ಆದರೆ ಹಿಂದಿನ ಹಳೆಯ ದೇವಸ್ಥಾನಗಳು ಎಲ್ಲೇ ನೀವು ನೋಡಿ, ಈಶ್ವರ ದೇವಸ್ಥಾನದ ಎದುರಲ್ಲಿ ಮಶಾಣ ಮತ್ತು ಹೊಳೆ ಎರಡು ಇದ್ದೇ ಇರುತ್ತೆ. ಯಾಕಂದರೆ ಈಶ್ವರ ಇರೋದು ಮಶಾಣದಲ್ಲಿ ಅಂತ ಹೇಳ್ತಾರೆ. ಅವನಿಗೆ ವಿಭೂತಿ ಮಶಾಣದಲ್ಲಿರೋ ಬೂದಿನೇ ಅಂಥೇಳಿ ಇದು ಮಾಡೋದು. ಹಾಗಾಗಿ ಈಗಿನ ದೇವಸ್ಥಾನಗಳೆಲ್ಲ ಪೇಟೆಯೊಳಗೆ ಕಟ್ತಿದ್ದಾರೆ. ಹಿಂದೆ ನೀವು ಯಾವುದೇ ದೇವಸ್ಥಾನ ತೊಗೊಳ್ಳಿ, ಹಿಂಗೇರಿ ತೊಗೊಳ್ಳಿ, ಹರಿಹರಪುರದಲ್ಲಿ ತೊಗೊಳ್ಳಿ, ಈಶ್ವರ ದೇವಸ್ಥಾನ ಇದೆ ಒಂದು ದೊಡ್ಡದು, ಅದು ತೀರ್ಥಹಳ್ಳಿ ರಾಮೇಶ್ವರ ದೇವಸ್ಥಾನ, ಅದು ನೋಡಿ ಹೊಳೆ ಬುಡದಲ್ಲೇ ಇದೆ.
ಹ್ಞೂ
ಹಿಂದೆ ಅಲ್ಲ ಎದುರುಗಡೆಯಲ್ಲೇ ಹೆಣ ಸುಡೋ ಜಾಗ ಅದು. ಈಗ ಪೇಟೆ ಬೆಳೆದಂಗೂ ಹೆಣ ಸುಡೋಕ್ಕೆ ಬೇರೆ ಜಾಗ ಮಾಡಿದ್ದಾರೆ. ಈಗ ಇಲ್ಲಾದರೂ ಅಷ್ಟೇ, ಇಲ್ಲಿ ಕೆಳಗಡೆಯಲ್ಲೇ ಸುಡೋದು, ಮಶಾಣ ಇರೋದು ಇಲ್ಲಿ ಸುಡ್ತಾರೆ.
ಈಗಲೂ ಇದೆ. ಹಾಂ ಹಾಂ ಹಾಂ
ಇಲ್ಲಿ ಯಾರು ಹೋದರೂ ಸಾಮಾನ್ಯ ಕೆಲವರು ಇಲ್ಲಿ ಸುಡ್ತಾರೆ, ಕೆಲವರು ಇಲ್ಲಿ ಮೇಲ್ಗಡೆ ಸುಡ್ತಾರೆ.
ಹ್ಞೂ ಹ್ಞೂ
ಇವತ್ತಿಗೂ ಇದೆ ಅದು
ಹಾಂ. ಇದು ಅಂದಿಂದ ಅವತ್ತೇ ನಡ್ಕೊಂಡ್ ಬಂದ ಒಂದು ಸಂಸ್ಕೃತಿ ಸಂಸ್ಕಾರಗಳು.
ಸಂಸ್ಕೃತಿ. ಹೌದು, ಈಶ್ವರ ದೇವಸ್ಥಾನ ಸನ್ನಿಧಿಯಲ್ಲಿ ಹೆಣ ಇದು ಮಾಡೋದು ಅಂತ ಸುಡೋದು.
ಹಾಂ ಹಾಂ ಇರ್ಬೇಕು. ಹ್ಞೂ ಹ್ಞೂ
ಅಂದರೆ ಅಲ್ಲಿ ಹೊಳೆ ಇದ್ದೇ ಇರುತ್ತೆ ಈಶ್ವರ ದೇವಸ್ಥಾನ ಅಂದ್ಬಿಟ್ರೆ.
ಹ್ಞೂ ಹ್ಞೂ ಹ್ಞೂ. ಇದು ಈ ದೇವಸ್ಥಾನ ಕಟ್ಟಿದ ಸಂದರ್ಭದಲ್ಲೇ ಇದೆಲ್ಲ ಕಟ್ಟಿದ್ದು, ಇದೆಲ್ಲ ಮಾಡಿದ್ದು.
ಹೌದು, ಹಾಂ, ಇದು ಯಾರು ಮಾಡಿದ್ದು ಅಂತ ಗೊತ್ತಿಲ್ಲ ಅಂತ ಆ ಟೈಮಲ್ಲಿ ಆಗಿರುತ್ತೆ ಅಂತ ನಾವು ಇದು ಮಾಡಿದ್ವಿ.
ಹಾಂ ಹಾಂ
ಈ ದೇವಸ್ಥಾನನ ಜೀರ್ಣೋದ್ಧಾರನ ಕೆಲವರು ಮಾಡಿರ್ಬೋದು ರಾಜರು.
ರಾಜರು ಮಾಡಿರ್ಬೋದು.
ಹೌದು,
ಶಿವಭಕ್ತರು ಏನಿದ್ದಾರೆ ಅವರೆಲ್ಲ ಮಾಡಿದ್ದಾರೆ.
ಮಾಡಿದ್ದಾರೆ.
ಹಾಂ ಹಾಂ ಹಾಂ. ಸೊ ಇದು ಇದು ಆ ನದಿಯನ್ನ ಏನು ಡಿವೈಡ್ ಆಗಿದೆ, ಇದು ಪ್ರಕೃತಿಯಿಂದ ಆಗಿದೆ ಅಥವಾ ಏನಾದ್ರು ಬದಲಾವಣೆ ಮಾಡಿದ್ದ?
ಹಾಂ, ಇಲ್ಲ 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 ಇಲ್ಲ, ಆ ಪ್ರಕೃತಿಯಿಂದಲೇ ಅದು ಅವಾಗಿಂದಲೂ ಹಿಂಗೆ ಇದೆ.
ಹಾಗೆ ಇದೆ.
ಹಾಂ
ಮಧ್ಯದಲ್ಲಿ ದೇವಸ್ಥಾನದ ಮುಂದೆ ಹೋಗ್ಲಿಕ್ಕೋಸ್ಕರ ಬ್ರಾಹ್ಮಿ ನದಿ ಬಂದಿದೆ.
ಹೌದು, ಅದು ಅಲ್ಲಿ ಆಚೆ ಕಡೆ ಮುಕ್ಕಾಲು ಅಂಶ ನೀರಲ್ಲಿ ಹೋಗುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ.
ಇದು ಇಲ್ಲಿ ಒಂದು ಬಂಡೆ ಇದೆ, ಆ ಬಂಡೆ ಇರೋದ್ರಿಂದ ಎರಡು ಭಾಗ ಆಗಿ ನೀರು ಹೋಗುತ್ತೆ ಅಲ್ಲ ಬಂಡೆ ಇದೆ.
ಮಧ್ಯದಲ್ಲಿ ಬಂಡೆ ಇದೆ. ಹಾಂ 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 ಹಾಂ
ಇದು ಬಾವಿದ? ಹಾಂ, ಇದು ಬಾವಿ. ಬೇಸಿಗೆಯಲ್ಲಿ ಒಂದೊಂದು ಸಲ ನೀರು ಇರೋಲ್ಲ, ಆವಾಗ ಅಲ್ಲಿ ನೀರು ತೋಡಿ ನೀರು ಬರ್ತದೆ.
ಹಾಂ.
ಒಂದು 6 ಅಡಿ ತೋಡಿ ಸಾಕು.
ಓಕೆ. ಅದು ಗುಂಡಿ ತೋಡ್ರೆ ಬರುತ್ತೆ, ಈಗ ಮುಚ್ಚೋಗಿದೆ.
ಹಾಂ ಹಾಂ, ಈಗ ಮಳೆ ಕೂತಿದೆ, ಬೇಸಿಗೆಯಲ್ಲಿ ಅದನ್ನು ಮಣ್ಣು ತೆಗಿತೀವಿ.
ಹಾಂ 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 ಹಾಂ. ಸೊ 6 ಅಡಿ ತೆಗೆದ್ರೆ ನೀರು ಬಂದ್ಬಿಡುತ್ತೆ ಅಲ್ಲಿ.
ಆದರೆ ಆ ನೀರು ಬರ್ತದೆ. ನಮ್ಮ ದೇವರ ಅಭಿಷೇಕಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸಿಗುತ್ತೆ, ಏನು ತೊಂದರೆ ಇಲ್ಲ.
ಹಾಂ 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 ಹಾಂ.
ಹಾಂ, ಈ ಭಕ್ತಾದಿಗಳು ಬರಬೇಕಾದ್ರೆ ಇಲ್ಲಿ ನೀರು ತೊಗೊಂಡೋಕ್ಕಾಗಲ್ಲ, ಮೈ ಬರ್ತಾರೆ, ಅಡ್ಡ ಬರ್ತಾರೆ, ಇದು ಮಾಡ್ತಾರೆ. ಅದಕ್ಕೋಸ್ಕರ ಈ ವರ್ಷ ಅದು ಮಾಡಿದ್ದಾರೆ, ಪೂರ್ತಿ ಫಿನಿಶ್ ಆಗಿಲ್ಲ ಕೆಳಗಡೆ ಹೊಳೆದು. ಅದು ನೀರು ಕಮ್ಮಿ ಆಗ್ಬೇಕು ಕೆಳಗಡೆ ಮೆಟ್ಲು ಮಾಡೋಕ್ಕೆ.
ಸ್ನೇಹಿತರೆ, ನೀವು ಏನು ನೋಡಿದ್ರಲ್ಲ, ಮೃಗವಧೆಯ ಎಂಟ್ರೆನ್ಸಿಗೆ ಬಂದು ಆ ನಂತರ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನವನ್ನು ಮಾಡಿದ್ರಿ. ನಮ್ಮ ಈ ಒಂದು ಭಾಗದಲ್ಲಿ ಪೂಜೆ ಮಾಡುವಂತಹ ನಮ್ಮ ಈ ದೇವಸ್ಥಾನದ ಹಿರಿಯರನ್ನ ಕೇಳಿದ್ರಿ. ಇಲ್ಲಿ ಹಲವು ಕಥೆಗಳು ಮಾತ್ರ ಅಲ್ಲ, ಇದು ನಿಜವಾದ ಘಟನೆ ನಡೆದದ್ದನ್ನ ಆಧಾರದ ಮೇಲೆ ಶತಮಾನಗಳ ಕಾಲ ಏನು ರಾಮನ ಕಾಲದಲ್ಲಿ ನಡೆದುಕೊಂಡು ಬಂದಂತಹ ಪದ್ಧತಿಯನ್ನ ಈಗಲೂ ಕೂಡ ಕಲಿಯುಗದಲ್ಲಿ ಆಚರಿಸ್ಕೊಂಡು ಬರ್ತಾ ಇದೀವಿ. ರಾಮನ ಕುರುಹುಗಳು ದೇಶದಾದ್ಯಂತ ನೋಡ್ಬೋದು. ಹಾಗಾಗಿ ಈ ನಮ್ಮ ಹಿಂದೂ ಸಂಸ್ಕೃತಿ ಮತ್ತೆ ಭಾರತದಲ್ಲಿ ರಾಮನ ಯಾಕೆ ಇಷ್ಟೊಂದು ಆರಾಧಿಸ್ತಾರೆ ಅಂದ್ರೆ, ರಾಮನ ಪ್ರತಿಯೊಂದು ಹೆಜ್ಜೆಗಳು, ಪ್ರತಿಯೊಂದು ಗುರುತುಗಳು ಕೂಡ ಬಹಳ ವಿಶೇಷವಾಗಿದೆ, ಜೊತೆಗೆ ಬಹಳ ಅದ್ಭುತವಾಗಿದೆ. ಅವರ ಆ ಕತೆ ಏನಿದೆ, ಆ ಕತೆ ನಿಜವಾಗ್ಲೂ ಈಗಿನ ಮಕ್ಕಳಿಗೆ ಆ ರಾಮಾಯಣದ ಬಗ್ಗೆ ಇರುವಂತಹ ವಿಶೇಷ ಗೌರವವನ್ನ ಇದು ಮೂಡಿಸುತ್ತೆ. ಇದು ಬ್ರಾಹ್ಮಿ ನದಿ ಹರಿಯುತ್ತೆ. ಆ ಬ್ರಾಹ್ಮಿ ನದಿ ಹರಿದು ಇದು ತುಂಗಾ ನದಿಗೆ ಸೇರುತ್ತೆ. ಸೊ ಇದು ನಮಗೆ ಏನು ಅಂದ್ರೆ ಮಲೆನಾಡಲ್ಲಿ ಸೌಂದರ್ಯವನ್ನು ಹೆಚ್ಚಿಸೋಕೆ ಇಂಥ ನದಿಗಳು ಹಲವು ನದಿಗಳಿವೆ. ಈ ಮಲ್ಲಿಕಾರ್ಜುನ ಸ್ವಾಮಿಯ ಸನ್ನಿಧಿಯಲ್ಲಿ ಇರುವಂಥ ಈ ಬ್ರಾಹ್ಮಿ ನದಿ ಸೌಂದರ್ಯವನ್ನ ನೋಡ್ಬೋದು ನೀವು. ಇದು ಬೇಸಿಗೆಯಲ್ಲಿ ನೀರು ಕಮ್ಮಿ ಆಗುತ್ತೆ ಇಲ್ಲಿ ಭಾಗದಲ್ಲಿ ಅಂತ ಹೇಳ್ತಾರೆ. ಆದ್ರೆ ನೀರು ಕಮ್ಮಿ ಆದ್ರೂ ಕೂಡ ಸದಾ ನೀರು ಆ ಬಾವಿಲಿ ಇರುತ್ತೆ. ಜೊತೆಗೆ ಬಹಳ ಸುಂದರವಾದಂಥ ಸ್ವಚ್ಛಂದವಾದ ನೀರು ನೀವು ನೋಡ್ಬೋದು ಎಷ್ಟು ತಿಳಿಯಾಗಿದೆ. ಇಲ್ಲಿ ಇಲ್ಲಿಯ ನೀರು ಬಹಳ ಸ್ವೀಟ್ ವಾಟರ್. ಇದು ಎಲ್ಲಿ ಹೇಗೆ ಬರುತ್ತೆ ಅನ್ನೋದು ನಮ್ಗೆ ಗೊತ್ತೇ ಆಗಲ್ಲ, ಹರಿದಾಗಲೇ ಗೊತ್ತಾಗೋದು. ಸೊ ಇವತ್ತು ನಾವು ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಮಾಡೋದು, ಮೃಗವಧೆಗೆ ಬಂದಿದ್ದು. ನೀವು ಕೂಡ ಈ ಪ್ರದೇಶಕ್ಕೆ ಬರ್ಬೋದು. ಇದಕ್ಕೆ ಡಿಸ್ಕ್ರಿಪ್ಷನ್ ಇದ್ರ ಲೊಕೇಶನ್ ಹಾಕಿರ್ತೀನಿ, ಡೀಟೇಲ್ ಹಾಕಿರ್ತೀನಿ. ದಯವಿಟ್ಟು ಈ ವಿಡಿಯೋ ನೋಡಿದ್ರೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೊದಲ ಬಾರಿಗೆ ನೋಡ್ತಿದ್ರೆ ಅದನ್ನು ಸಬ್ಸ್ಕ್ರೈಬ್ ಮಾಡೋ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮತ್ತೊಂದು ವಿಡಿಯೋನ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಜೊತೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋ ಮುಖಾಂತರ ಆ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಕೂಡ ಈ ವಿಷಯ ಗೊತ್ತಾಗಲಿ ಅಂತ ಈ ಮೂಲಕ ನಾನು ಹೇಳಬಲ್ಲೆ. ಸೊ ಬನ್ನಿ, ನಿಮಗೆ ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thank you for watching Chandrasutha YouTube channel. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋ ಪ್ರಯತ್ನವನ್ನು ಮಾಡ್ತೀನಿ. ಅಲ್ಲಿವರೆಗೂ ನೀವು ಕಾಯ್ತಾ ಇರಿ. ಧನ್ಯವಾದಗಳು.